ನಮಸ್ಕಾರ, T20 ವಿಶ್ವಕಪ್ ಫೀವರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಇನ್ನು ಮೇಲೆ ನಿಜವಾದ ಆಟ ಅಂತಂದರೆ ಶುರುವಾಗುತ್ತೆ. ಯಾಕಂದರೆ ಈಗ ಆಲ್ಮೋಸ್ಟ್ ಆಲ್ ಎಲ್ಲ ತಂಡಗಳು ಕ್ವಾಲಿಫೈ ಆಗಿರುವಂಥದ್ದು, ಅಂದರೆ ಸೂಪರ್ 8ಗೆ ಪ್ರವೇಶ ಮಾಡಿದೆ. ಬಾಂಗ್ಲಾದೇಶ್ ಬರುವಂಥ ಸಾಧ್ಯತೆ ಇದೆ. ಬಾಂಗ್ಲಾದೇಶ್ ಒಂದು ಕನ್ಫರ್ಮ್ ಆದರೆ 8ಕ್ಕೆ 8 ತಂಡಗಳು ಈಗ ಸೂಪರ್ 8ಗೆ ಆಡ್ತಾರೆ. ಸೊ ಇನ್ಮೇಲೆ ರಿಯಲ್ ಗೇಮ್ ಶುರುವಾಗುತ್ತೆ. ಸೊ ಬಹಳ ಮುಖ್ಯವಾಗಿ ಭಾರತನೂ ಕೂಡ ಈಗಾಗಲೇ ಸೂಪರ್ 8ಗೆ ಪ್ರವೇಶ ಮಾಡಿದೆ. ನಿನ್ನೆ ಪಂದ್ಯ ಆರಂಭ ಆಗಬೇಕಾಗಿತ್ತು, ಆದರೆ ಮಳೆಯಿಂದಾಗಿ ಆ ಪಂದ್ಯ ಕ್ಯಾನ್ಸಲ್ ಆಯಿತು. ಸೊ ಮುಂದೆ ಭಾರತ ಯಾವ ಯಾವ ತಂಡಗಳ ಜೊತೆ ಆಡತ್ತೆ, ಭಾರತ ತಂಡದ ಪ್ರದರ್ಶನ ಹೇಗಿರುತ್ತೆ? ಬಹಳ ಮುಖ್ಯವಾಗಿ ಇಲ್ಲಿ ಇಂಗ್ಲೆಂಡ್ ಒಂದು ಚಾನ್ಸ್ ಇತ್ತು, 1% ಇದ್ದದನ್ನು 100% ಮಾಡಿಕೊಂಡಿರುವಂಥದ್ದು ಇಂಗ್ಲೆಂಡ್. ಇಂಗ್ಲೆಂಡ್ ಕೂಡ ಈಗ ಕ್ವಾಲಿಫೈ ಆಗಿದೆ. ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ರೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ಹಾಯ್ ಹೇಮಕುಮಾರ್, ಹಾಯ್.
ಎಸ್, ನಿನ್ನೆ ಒಂಥರ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಇರ್ಬೋದು. ಬಟ್ ಒಟ್ಟಿನಲ್ಲಿ ಭಾರತಕ್ಕೆ ಒಂದು ಒಳ್ಳೆಯ ಅವಕಾಶ ಫಾರ್ಮ್ಗೆ ಬರೋದಕ್ಕೆ ಅಂತ ಅಂದ್ಕೊಂಡಿದ್ವಿ. ಬಟ್ ನೀವು ಹೇಳ್ದಂಗೆ ಆಯಿತು, 95% ಅಲ್ಲಿ ಮಳೆ ಇದೆ, ಬಟ್ 95% ಅಲ್ಲಿ ಪಂದ್ಯ ನಡೆಯೋದಿಲ್ಲ ಅಂತೇಳಿ. ಬಟ್ ಹಂಗೆ ಆಯಿತು.
ಹೌದು
ಬಟ್ ಅದು ಒಂದು ಕಡೆ ಆದರೆ ಇನ್ಮೇಲೆ ನಿಜವಾದ ಗೇಮ್ ಶುರು ಆಗುತ್ತೆ. ಏನೇ ಇದ್ರೂ ಕೂಡ ಇದೆಲ್ಲ ಹೋಯಿತು. ಈಗೇನಿದ್ರು ಎಲ್ಲ ಪಂದ್ಯಗಳನ್ನು ಗೆಲ್ತಾನೆ ಹೋಗಬೇಕು. ಒಂದು ವೇಳೆ ಸೋತ್ರೆ ಅಂತಂದರೆ ನೇರವಾಗಿ ಮನೆಗೆ ಹೋಗುವಂಥ ಸಾಧ್ಯತೆ ಇರುತ್ತೆ.
ಹೌದು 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 ಹೌದು.
ಸೊ ಹಾಗಾಗಿ ಇನ್ನು ಮೇಲೆ ಅರ್ಹತಾ ತಂಡಗಳ ವಿರುದ್ಧ ಯಾವ ರೀತಿಯಾಗಿ ತಯಾರಿ ಇರಬೇಕು ಪ್ರಮುಖವಾಗಿ ಭಾರತ ಅಂತ ಬಂದಾಗ?
ಒಂದು ಆರಂಭದ ಪಂದ್ಯಗಳಲ್ಲಿ ಅಂದರೆ ಲೀಗ್ ಹಂತದಲ್ಲಿ ಕೆಲವೊಂದು ಆಟ ತಂಡಗಳಿಗೆ ಶಾಕ್. ಮೊದಲನೇದಾಗಿ ಪಾಕಿಸ್ತಾನ ಇದೇ ಆರಂಭದ ಸುತ್ತಿನಿಂದ ಹೊರಗಡೆ ಹೋಗಿದೆ, ಆಮೇಲೆ ನ್ಯೂಜಿಲೆಂಡ್ ಹೊರಗಡೆ ಹೋಗಿದೆ, ಶ್ರೀಲಂಕಾ ಹೊರಗಡೆ ಹೋಗಿದೆ, ಶಾಕಿಂಗ್ ಆಗಿ ಅಫ್ಘಾನಿಸ್ತಾನ ಬಂದಿದೆ, ಆಮೇಲೆ ಅಮೇರಿಕ ಕೂಡ ಅರ್ಹತೆಯನ್ನು ಪಡ್ಕೊಂಡಿದೆ. ನೋಡಿ, ಒಂದು ವಿಶ್ವಕಪ್ನಲ್ಲಿ ಸಾಕಷ್ಟು ತಿರುವುಗಳನ್ನು ನಾವು ಪ್ರತಿ ಸರಿ ಪ್ರತಿಯೊಂದು ವಿಶ್ವಕಪ್ಪಲ್ಲೂ ನೋಡ್ತೀವಿ. ಒಂದಾದರೂ ಬಲಿಷ್ಠವಾದಂಥ ತಂಡ ಮೊದಲ ಸುತ್ತಿನಲ್ಲೇ ಹೊರಗಡೆ ಹೋಗೋದನ್ನು ಅದು ಕಾಮನ್ ಆಗಿ ನಾವು ನೋಡ್ಕೊಂಡು ಬಂದಿದ್ದೀವಿ. ಇದೂ ಸರಿ ನಾವು ಅಂದ್ಕೊಂಡಿದ್ದೀವಿ ಪಾಕಿಸ್ತಾನ ಹೊರಗಡೆ ಹೋಗುತ್ತೆ, ಮೊದಲು ಈಸಿ ಆದಂಥ ಏನು ಭಾಳ ಏನು ದೊಡ್ಡ ಟಫ್ ಇರಲಿಲ್ಲ. USA ಇತ್ತು, ಐರ್ಲೆಂಡ್ ಇತ್ತು, ಇನ್ನೊಂದು ತಂಡ ಜೊತೆಗೆ ಮ್ಯಾಚ್ ಇತ್ತು. ಬಟ್ ಮಳೆ ಒಂದು ಸ್ವಲ್ಪ ಅವ್ರಿಗೆ ಭಾಳ ತೊಂದರೆಯನ್ನು ಕೊಡ್ತು. ಆ ಒಂದು ಏನು ಅಮೇರಿಕಾ ಐರ್ಲೆಂಡ್ ಏನು ಮಳೆ ಬಂತಲ್ಲ, ಆ ಒಂದು ಮಳೆ ರಾಯ ಅಮೇರಿಕಾದವ್ರ ಕೈ ಹಿಡಿತು ಅಂತ ಹೇಳ್ಬೋದು. ಈ ಒಂದು ಮೊದಲ ಸುತ್ತು ಇನ್ನೂ ಒಂದು 2-3 ಮ್ಯಾಚ್ ಇದೆ, ಅದರಲ್ಲಿ ಬಾಂಗ್ಲಾದೇಶ ಬರುವಂಥ ಒಂದು ಸಾಧ್ಯತೆ ಇದೆ. ಅದನ್ನು ಬಿಟ್ಟರೆ ಈಗಾಗಲೇ 7 ತಂಡಗಳು ಕೂಡ ಈಗಾಗಲೇ ಸೂಪರ್ 8ಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದೇವೆ. ಅವು ಯಾವ್ಯಾವುದು ಅಂತ ನಾವು ಮೊದಲ ಒಂದು ಗ್ರೂಪ್ನಿಂದನೂ ನೋಡೋಣ. ಮೊದಲ ಗ್ರೂಪ್ನಲ್ಲಿ 5 ತಂಡಗಳಿತ್ತು: India, America, Canada, Pakistan, Ireland. ಇಲ್ಲಿ ಭಾರತ ಮತ್ತು ಅಮೇರಿಕಾ ತಂಡ ಅರ್ಹತೆಯನ್ನು ಪಡೆದುಕೊಂಡಿದೆ. ಇನ್ನು ಬಿ ಗ್ರೂಪ್ನಲ್ಲಿ ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಸ್ಕಾಟ್ಲ್ಯಾಂಡ್, ನಮೀಬಿಯಾ ಮತ್ತು ಒಮನ್ ತಂಡ ಇತ್ತು. ನಿನ್ನೆ ಆಸ್ಟ್ರೇಲಿಯಾ ಗೆಲುವಿನೊಂದಿಗೆ ಇಂಗ್ಲೆಂಡ್ ಕೂಡ ಒಳಗಡೆ ಬರುವಂಗೆ ಆಯಿತು. ಅಕಸ್ಮಾತ್ ನಿನ್ನೆ ಆಸ್ಟ್ರೇಲಿಯಾ ಸೋತಿದ್ರೆ ಇಂಗ್ಲೆಂಡ್ ಹೊರಗಡೆ ಆಗ್ತಿತ್ತು. ಬಟ್ ಇಂಗ್ಲೆಂಡ್ಗೆ ಒಂದು ಲಕ್ ಇದೆ. ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ಎರಡನೇ ಒಂದು ಗ್ರೂಪ್ನಲ್ಲಿ ಸೂಪರ್ 8 ಹಂತಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದೆ. ಇನ್ನು ಸಿ ಗ್ರೂಪ್ನಲ್ಲಿ ನಾವು ನೋಡಿದರೆ Afghanistan, West Indies, New Zealand, Uganda, PNG ಕೂಡ ಇಲ್ಲಿ ಇದಿತ್ತು. ಇಲ್ಲಿ ಅಫ್ಘಾನಿಸ್ತಾನ ನನಗೆ ಶಾಕು, ಮೊದಲ ಸ್ಥಾನದಲ್ಲಿ ಅಫ್ಘಾನಿಸ್ತಾನ ಇದೆ. 3ರಲ್ಲಿ 3 ಕೂಡ ಗೆಲುವನ್ನು ಸಾಧಿಸಿದೆ. ಇನ್ನೊಂದು ಅದರ ಜೊತೆಗೆ ಮ್ಯಾಚ್ ಇದೆ, ಅದು ಕೂಡ ವೆಸ್ಟ್ ಇಂಡೀಸ್ ಜೊತೆಗೆ. ಅದು ಒಂದು ಕಾಂಪಿಟೇಷನ್ ಆಗ್ಬೋದು ಅಂತ ಅನ್ಕೋತೀನಿ. ವೆಸ್ಟ್ ಇಂಡೀಸ್ ಖಂಡಿತವಾಗ್ಲೂ ಅವ್ರ ನೆಲದಲ್ಲೇ ಮ್ಯಾಚ್ಗಳಿರೋದ್ರಿಂದ 3ರಲ್ಲಿ 3 ಅವರು ಕೂಡ ಗೆದ್ದಿದ್ದಾರೆ. ಇನ್ನು ಡಿ ಹಂತಕ್ಕೆ ಬರೋದಾದರೆ ಸೌತ್ ಆಫ್ರಿಕಾ ಇದೆ. ಇದು ಒಂದೇ ಒಂದು ಈಗ ಅರ್ಹತೆಯನ್ನು ಪಡ್ಕೊಂಡಿದೆ. ಇನ್ನು 4 ತಂಡಗಳಿದ್ದಾವೆ. ಅದರಲ್ಲಿ ನೇಪಾಳ, ಶ್ರೀಲಂಕಾ ಈಗಾಗಲೇ ಎಲಿಮಿನೇಟ್ ಆಗಿದೆ. ಬಾಂಗ್ಲಾದೇಶ್, ನೆದರ್ಲ್ಯಾಂಡ್ ಜೊತೆಗೆ ಒಂದು ಬಿಗ್ ಫೈಟ್ ನಡೆಯುತ್ತೆ. ಬಾಂಗ್ಲಾದೇಶದ್ದು ನೇಪಾಳ ಜೊತೆಗೆ ಮ್ಯಾಚ್ ಇರೋದ್ರಿಂದ ಈಸಿಯಾಗಿ ಅವರನ್ನು ಗೆಲ್ತಾರೆ ಅಂತ ಅನ್ಕೋತೀವಿ. ಇನ್ನು ನೆದರ್ಲ್ಯಾಂಡ್ಗೆ ಶ್ರೀಲಂಕಾ ಜೊತೆಗೆ ಮ್ಯಾಚ್ ಇದೆ. ಅಕಸ್ಮಾತಾಗಿ ಬಾಂಗ್ಲಾದೇಶ ಸೋತು ರನ್ ರೇಟ್ ಕಡಿಮೆ ಆದರೆ ಇಲ್ಲಿ ನೆದರ್ಲ್ಯಾಂಡ್ ಒಂದು ಬಿಗ್ ಇನ್ನಿಂಗ್ಸಿಂದ ಗೆಲುವನ್ನು ಸಾಧಿಸಬೇಕಾಗತ್ತೆ.
ಗೆಲ್ಲಬೇಕಾಗುತ್ತೆ.
ಅದು ಕೂಡ 100 ರನ್ನು ಅಥವಾ 9 ವಿಕೆಟ್ಗಳ ಜಯ, ಬಿಗ್ ಸ್ಕೋರಿಂದ ಗೆಲ್ಲೋದು, ಈ ಥರ ಆದರೆ ಮಾತ್ರ ಒಂದು ಮ್ಯಾಜಿಕ್ ಆದರೆ ಬರುತ್ತೆ. ಬಟ್ ಆಲ್ಮೋಸ್ಟ್ ಆಲ್ ಖಂಡಿತವಾಗ್ಲೂ ಬಾಂಗ್ಲಾದೇಶ್ ಬರುವಂಥ ಸಾಧ್ಯತೆ ಇದೆ. ಈಗ 8 ತಂಡಗಳು ಬಂತು. ಇನ್ನು ಭಾರತದ್ದು ಏನಪ್ಪ ಸವಾಲು ಅಂತಂದರೆ ಮೊದಲ ಪಂದ್ಯವನ್ನು ಅಫ್ಘಾನಿಸ್ತಾನ ವಿರುದ್ಧ ಆಡ್ತಾ ಇದ್ದೀವಿ. ಈ ಒಂದು ಹಿಂದಿನ ಎಲ್ಲ ಹಿಸ್ಟ್ರಿಗಳನ್ನು ತೊಗೊಂಬಂದರೆ ಕೊನೆಯ ಹಂತಕ್ಕೆ ಬಂದು ಸೋತ್ ಬಿಡ್ತಿದ್ರು ಅಥವಾ ಏನೋ ತುಂಬ ಚೆನ್ನಾಗಿ ಪ್ರದರ್ಶನ ಕೊಡ್ತಾ ಇದ್ರು, ಬ್ಯಾಟಿಂಗ್ನಲ್ಲಿ ಬೌಲಿಂಗ್ನಲ್ಲಿ ಮುಗ್ಗರಿಸ್ತಾ ಇದ್ರು. ಒಬ್ಬ ಆಟಗಾರನಿಂದ ಸೋತಿದ್ದನ್ನು ನೋಡಿದೀವಿ ನಾವು, ಮ್ಯಾಕ್ಸ್ವೆಲ್ಲದ್ದು. ಇಂಥದನ್ನೆಲ್ಲ ಆಟವನ್ನು ನೋಡಿದಾಗ ಖಂಡಿತವಾಗ್ಲೂ ಅಫ್ಘಾನಿಸ್ತಾನ ತಂಡಕ್ಕೆ ಒಂದು ಚಾನ್ಸ್ ಅಂತೂ ಈ ಒಂದು ವಿಶ್ವಕಪ್ನಲ್ಲಿ ಸಿಕ್ಕಿದೆ, ಅದನ್ನು ಬಳಸ್ಕೋಬೇಕು. ಬಟ್ ಭಾರತದ ಜೊತೆಗೆ ಮೊದಲ ಪಂದ್ಯ ಇರೋದ್ರಿಂದ ಹೆಂಗೆ ಆಡ್ತಾರೆ ಅಂತ ನೋಡಬೇಕು. ಬಟ್ ನೀವು ಹೇಳ್ದಂಗೆ ಇಷ್ಟು ದಿವಸ ವರ್ಲ್ಡ್ ಕಪ್ ಏನಪ್ಪ ಈ ಬರೀ ಬರೀ ಚಿಕ್ಕ ಚಿಕ್ಕ ತಂಡ 100 ರನ್ ಆಗುತ್ತೆ, 120 ಆಗುತ್ತೆ, 40 ರನ್ಗೂ ಆಲ್ಔಟ್ ಮಾಡ್ತಾರೆ ಅಂತ ಇತ್ತು. ಬಟ್ ಸೂಪರ್ 8ಅಲ್ಲಿ ಹಾಗೆ ನಡೆಯಲ್ಲ. ಮತ್ತು ಇನ್ನೊಂದು ಒಂದು ಒಳ್ಳೆ ಖುಷಿ ಸುದ್ದಿ ಅಂತಂದರೆ ಅಮೇರಿಕಾದಲ್ಲಿ ಮ್ಯಾಚ್ ಆ ಒಂದು ಸ್ಕಾಟ್ ಇದರಲ್ಲಿ ನಡೀತಾ ಇಲ್ಲ ಮ್ಯಾಚು.
ಹೌದು,
ಅದೊಂದು ಒಳ್ಳೇದು. ಯಾಕಂದರೆ ಅಲ್ಲಿ ರನ್ನೇ ಬರ್ತಾ ಇರಲಿಲ್ಲ ನಮಗೆ. ವಿಶ್ವಕಪ್ ಒಂದು ಸ್ವಲ್ಪ ಕ್ರೇಜ್ ಕಡಿಮೆ ಆಗೋದಕ್ಕೆ ಮೇನ್ ಕಾರಣ ಆಯಿತು. ಅಲ್ಲೇನೋ ಏನೋ ಕ್ರಿಕೆಟ್ನ ಬೆಳೆಸಬೇಕು ಹಾಗೆ ಹೀಗೆ ಅಂತ ಮಾಡಿದರು. ಬಟ್ ಅಷ್ಟೊಂದು ಯಶಸ್ವಿ ಆಗಲಿಲ್ವೇನೋ ಅಂತ ನನಗನ್ಸುತ್ತೆ.
ಖಂಡಿತ. ಯಾಕಂದರೆ ಅಲ್ಲಿ ಅಂದ್ಕೊಂಡಂಗೆ ಬ್ಯಾಟಿಂಗ್ಗೆ ಪಿಚ್ ಬರಲಿಲ್ಲ, ಹಂಗಾಗಿ ಆ ರೀತಿಯ ಸಮಸ್ಯೆ ಆಯಿತು.
ಹೌದೌದು, ಬರಲಿಲ್ಲ,
ಬಟ್ ಈಗ ಬಾಂಗ್ಲಾದೇಶ್ಗೆ ಒಂದು ಒಳ್ಳೆಯ ಅವಕಾಶ ಅಂತ ಇದ್ದೇ ಇದೆ. ಯಾಕಂದರೆ ಕನ್ಫರ್ಮ್ ಆಗಿ ಬಾಂಗ್ಲಾದೇಶ ಬರುವಂಥ ಸಾಧ್ಯತೆ ಇದೆ.
ಖಂಡಿತ ಇದೆ. ಹೌದೌದು
ಬಟ್ ನಿನ್ನೆ ಪಂದ್ಯದಲ್ಲಿ ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದು ಆಸೀಸ್ ಟೀಮ್ ಇಂಗ್ಲೆಂಡ್ಗೆ.
ಹೌದು ಹೌದು,
ಯಾಕಂದರೆ ಒಂದು ವೇಳೆ ಅಲ್ಲಿ ಏನಾದರೂ ಸ್ಕಾಟ್ಲ್ಯಾಂಡ್ ವಿನ್ ಆಯಿತು ಅಂತಂದರೆ ಟೂರ್ನಮೆಂಟಿನಿಂದ ಇಂಗ್ಲೆಂಡ್ ಹೊರಗಡೆ ಬರುವಂಥ ಎಲ್ಲ ಸಾಧ್ಯತೆ ಇತ್ತು.
ಇಂಗ್ಲೆಂಡ್ ಹೊರಗಡೆ ಹೋಗ್ಬೇಕಾಗಿತ್ತು. ಹೌದು
ಬಟ್ ಇಲ್ಲಿ ಲಕ್ ಅನ್ನೋದು ಇರಬೇಕಲ್ವಾ ಅನ್ನೋದಕ್ಕೆ ಸಾಕ್ಷಿಯ ಒಂದು ಇಂಗ್ಲೆಂಡ್ ಪಂದ್ಯ. ಯಾಕಂದರೆ ಎನಿ ಟೈಮ್ ಆರಂಭದಲ್ಲಿ 2 ಪಂದ್ಯ ಸೋಲ್ತಾರೆ. ಒಂದು
ಹೌದು. ಹ್ಞೂ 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 ಒಂದು ಟೈ ಆಗತ್ತೆ.
ಟೈ ಆಗುತ್ತೆ, ಮಳೆ ಬಂದು ರದ್ದಾಗತ್ತೆ, ಅದರ ನಂತರ ಒಂದು ಸೋಲ್ತಾರೆ ಆಸ್ಟ್ರೇಲಿಯಾ ವಿರುದ್ಧ.
ಹೌದು ಹೌದು. ಹ್ಞೂ
ಅದಾದಮೇಲೆ ಗೆದ್ದು ಬರ್ತಾರಲ್ಲ, ಒಂದು ಬಿಗ್ ಮಾರ್ಜಿನ್ ಗೆದ್ದು ಬಂದಿರುವಂಥದ್ದು, ಒಂಥರ RCB ಥರ.
ಹೌದು ಹೌದು. ಒಂದು ಲಕ್ ಅಂತೂ ಖಂಡಿತವಾಗ್ಲೂ ಕ್ರಿಕೆಟ್ನಲ್ಲಿ ಇದ್ದೇ ಇರುತ್ತೆ. ಅದು ಯಾವಾಗಲಿದ್ರೂ ಕೂಡ ನಾವು ನೋಡ್ಕೊಂಡೇ ಬಂದಿದ್ದೀವಿ. RCBಗೆ ಅಂತ ಲಕ್ ಇತ್ತು ಈ ಸರಿ, ಅದನ್ನು ಹೋಲಿಸ್ಕೊಂಡ್ರೆ ಇವ್ರದ್ದೇನು ತುಂಬಾ ಕಡಿಮೆ. ಆಲ್ಮೋಸ್ಟ್ ನಾವು ಹೊರಗಡೆನೇ ಹೋದ್ವಿ ಅಂತ ಅಂದ್ಕೊಂಡಿದ್ವಿ, ಬಟ್ ಮತ್ತೆ ಕಮ್ಬ್ಯಾಕ್ ಆದ್ವಿ, ಮತ್ತೆ ವಿನ್ ಆದ್ವಿ.
ಹೌದು
ಒಂದು ಲೆಕ್ಕಾಚಾರದಲ್ಲಿ ಖಂಡಿತವಾಗ್ಲೂ ಲಕ್ ಇದೆ. ಬಟ್ ಇಲ್ಲಿ ಇಂಗ್ಲೆಂಡ್ಗೆ ಅರ್ಹತೆ ಇದೆ, ಖಂಡಿತವಾಗ್ಲೂ ಒಳ್ಳೆ ತಂಡ ಇದೆ, ಲಾಸ್ಟ್ ಬೇರೆ ಚಾಂಪಿಯನ್ ಆದಂತಹ ತಂಡ. ಒಂದು ಲೆಕ್ಕಾಚಾರದಲ್ಲಿ ಇಂಗ್ಲೆಂಡ್, ಆಸ್ಟ್ರೇಲಿಯಾ ಮತ್ತು ಭಾರತ, ಸೌತ್ ಆಫ್ರಿಕಾ ಮತ್ತು ವೆಸ್ಟ್ ಇಂಡೀಸ್ ಇಂಥ ತಂಡಗಳ ನಡುವೆ ಒಂದು ಫೈಟ್ ನಡೆದಾಗ ವಿಶ್ವಕಪ್ಗೂ ಒಂದು ಥ್ರಿಲ್ಲಿಂಗ್ ಅಂತ ಇರುತ್ತೆ. ನೀವು ಈಗ ನೋಡಿ, ಸೂಪರ್ 8ಕ್ಕಿಂತ ಮುಂಚೆ ಮೊದಲ ಹಂತ ಸುತ್ತಿನ ಮ್ಯಾಚ್ಗಳನ್ನು ನೋಡಿದ್ರಿ, ಎಷ್ಟು ಜನ ನೋಡಿದ್ದಾರೆ?
ಹೌದೌದು, ನೋಡಿ ಆರಂಭದಲ್ಲಿ ವಿಕೆಟ್ ಹೋಗ್ತಾ ಇತ್ತು, ಇದು ಏನಪ್ಪ ಇಂಥ ಮ್ಯಾಚನ್ನು ಯಾರು ನೋಡ್ತಾರೆ ಅಂತೇಳಿ ಸರಿಯಾಗಿ ಅದಕ್ಕೆ ಗಮನನೂ ಕೂಡ ಕೊಡ್ತಿರ್ಲಿಲ್ಲ.
ಯಾರು ನೋಡೇ ಇಲ್ಲ. ಅಂದಾಜಿನ ಪ್ರಕಾರ ವಿಕೆಟ್ ಹೋಗ್ತದೆ, ಏನು ಮ್ಯಾಚ್ ಇದು ಅಂತ ಹೇಳಿ.
ಬಟ್ ಇನ್ಮೇಲೆ ಶುರು ಆಗುತ್ತೆ.
ಹೌದು
ಬಟ್ ಎಲ್ಲೋ ಒಂದು ಕಡೆ ಪಾಕಿಸ್ತಾನ್ಗೆ ಹರ್ಟ್ ಆಗ್ಬೋದು ಪಾಟೀಲ್, ಯಾಕೆಂತಂದರೆ ಪಾಕಿಸ್ತಾನ್ ಕೂಡ ಒಳ್ಳೆ ಟೀಮ್ ಆಗಿತ್ತು.
ಹೌದೌದು ಹೌದು.
ಈಗ ಪಾಕಿಸ್ತಾನ ಬದಲಿಗೆ ಬಾಂಗ್ಲಾದೇಶ್ ಬರ್ತಾ ಇದೆ ಅನ್ನೋ ಥರ, ಅಮೇರಿಕಾ ಬರ್ತಾ ಇದೆ ಓಕೆ, ಬಟ್ ಈಗ ಬಾಂಗ್ಲಾದೇಶ ಪಾಕಿಸ್ತಾನ ಹೋಲಿಕೆ ಮಾಡಿದಾಗ ಅಲ್ಲಿ ಎಲ್ಲೋ ಒಂದು ಕಡೆ ಪಾಕಿಸ್ತಾನ ಮೇಲುಗೈ ಇದೆ ಅನ್ನೋದು ಕೂಡ ಗೊತ್ತಾಗತ್ತೆ. ಆದರೆ ಇಲ್ಲಿ ಪಾಕಿಸ್ತಾನ ಹೀನಾಯ ಸೋಲಿಗೆ ಅಥವಾ ಈ ಟೂರ್ನಿಯಲ್ಲಿ ಇಂತಹ ಕಳಪೆ ಪ್ರದರ್ಶನ ಆಗೋದಕ್ಕೆ ಏನೆಲ್ಲ ಕಾರಣ ಇರಬಹುದು ಅಂತೇಳಿ ಕಾರಣ ಹುಡ್ಕೊಂಡು ಹೋದರೆ ಸುಮಾರು ಜನ ಇರುವಂಥದ್ದು ಪಾಕಿಸ್ತಾನ ಕಡೆಯಿಂದ ನೋಡಿದಾಗ. ಅಂದರೆ ಅಲ್ಲಿ ಕಾಂಬಿನೇಷನ್ ಸರಿಯಾಗಿಲ್ಲ, ಕ್ಯಾಪ್ಟನ್ಸಿ ಅವರ ಮಾತು ಕೂಡ ಅಲ್ಲಿ ಯಾರು ಸರಿಯಾಗಿ ಕೇಳ್ತಿಲ್ಲ ಅನ್ನೋದು ಒಂದು ಆರೋಪ. ಮತ್ತೊಂದು ಅವರ ಕಡೆಯಿಂದನೇ ರನ್ ಬರಲಿಲ್ಲ. ಕ್ಯಾಪ್ಟನ್ಸಿ ಅಂದಾಗ ಅಟ್ಲೀಸ್ಟ್ ಬ್ಯಾಟಿಂದ ರನ್ ಬರಲಿಲ್ಲ ಅಂತಂದರೆ ಆತ ಒಂದು ಉತ್ತಮ ಇದು ಕ್ಯಾಪ್ಟನ್ಸಿ ಮಾಡಬೇಕಾಗತ್ತೆ, ಅವ್ರ ಕಡೆಯಿಂದ ಆಗಲಿಲ್ಲ ಅದು.
ಸಿ, ಏನು ಗೊತ್ತಾ, ಪಾಕಿಸ್ತಾನದ ಈಗಿನ ಪರಿಸ್ಥಿತಿಯನ್ನು ನೋಡಿದರೆ ಯಾವ ತಂಡಕ್ಕೂ ಆ ಪರಿಸ್ಥಿತಿ ಬರಬಾರ್ದೇನೋ ಅಂತ ಅನಿಸ್ಬಿಡುತ್ತೆ. ನೀವು ಈ ಒಂದು ಆರಂಭಕ್ಕೂ ಮುಂಚೆ ಏನು ಮಿಲಿಟ್ರಿ ಟ್ರೈನಿಂಗ್ ತಗೊಂಡಿದ್ದು, ಆಮೇಲೆ ಭಾರತದ ವಿರುದ್ಧ 100% ಈ ಸರಿ ಗೆದ್ದೇ ಗೆಲ್ತೀವಿ, ಹಳೆ ಹಿಸ್ಟ್ರಿ ಎಲ್ಲ ಮರೆ ಮಾಚಿಬಿಟ್ಟಿದ್ದೀವಿ, ಒಂದ್ಸರಿ ನಾವು ಈಗಾಗಲೇ ಗೆದ್ದಿದ್ದೀವಿ, T20ಲಿ ನಾವೇ ಟಾಪು, ಅದು ಇದು ಜಂಬ ಎಲ್ಲ ಕುಚ್ಕೊಂಡ್ರು. ಏನಂತಂದರೆ ಬಾಬರ್ನ ಮುಂದಿಟ್ಕೊಂಡ್ಬಿಟ್ಟವ್ರು ಇವರು. ಏ ಬಾಬರ್ ಹೊಡಿತಾರೆ, ಬಾಬರ್ ಹೊಡಿತಾರೆ, ಬಾಬರ್ ಹೊಡಿತಾರೆ. ಯಾರ ಜೊತೆ ಹೊಡೆದಿದ್ದಾರೆ ಬಾಬರ್? ಯಾರಿಗಾದ್ರೂ ನೆನಪಿದೆಯಾ? ಆಸ್ಟ್ರೇಲಿಯಾ ಜೊತೆ, ಇಂಗ್ಲೆಂಡ್ ಜೊತೆ, ಭಾರತದ ಜೊತೆ, ವೆಸ್ಟ್ ಇಂಡೀಸ್ ಜೊತೆ ಹೊಡೆದಿದ್ದು ಯಾರಿಗೂ ನೆನಪಿಲ್ಲ. ಅವ್ರು ಹೊಡೆದಿದ್ದು ನೆನಪಿರೋದು ಯಾವಾಗ ಗೊತ್ತಾ? PSL ಅಲ್ಲಿ ಒಂದು ಮೇನ್ ಆಗಿ ತುಂಬ ಚೆನ್ನಾಗಿ ಆಡ್ತಾರೆ ಅನ್ನೋದು. ಎರಡನೇದು ಜಿಂಬಾಬ್ವೆ ವಿರುದ್ಧ, ಅಫ್ಘಾನಿಸ್ತಾನ ವಿರುದ್ಧ, ಬಾಂಗ್ಲಾದೇಶ್ ವಿರುದ್ಧ, ಐರ್ಲೆಂಡ್ ವಿರುದ್ಧ, ಅಮೆರಿಕ ವಿರುದ್ಧ, ಇಂಥದ್ರ ಜೊತೆಗೆ ಆಡಿ ನಾನು ಫಿಟ್ಟು, ನಾನು ದಾಖಲೆ ಮಾಡಿಬಿಟ್ಟಿದ್ದೀನಿ ಅಂತ ಬರೋದಲ್ಲ. ಖಂಡಿತ ಒಳ್ಳೆ ಪ್ಲೇಯರ್, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ನೀವು ಆಡಿದಂಥ ತಂಡಗಳ ವಿರುದ್ಧ ಸಾಧನೆ ಏನು ಅಂತ ನೋಡ್ಕೊಂಡು ಹೋದರೆ ದೊಡ್ಡ ದೊಡ್ಡ ತಂಡಗಳ ಜೊತೆಗೆ ಆಡಿದಂಥ ಸಾಧನೆ ಝೀರೋ ಅವ್ರದ್ದು. ಆ್ಯಕ್ಚುಲಿ ಪಾಕಿಸ್ತಾನ T20 ರ್ಯಾಂಕಿಂಗ್ನಲ್ಲಿ ನಂಬರ್ 7ನೇ ಸ್ಥಾನದಲ್ಲಿದೆ, ಭಾರತ ನಂಬರ್ 1 ಸ್ಥಾನದಲ್ಲಿದೆ. ಹೋಲಿಕೆ ಹೇಗೆ ಮಾಡ್ತಾರೆ ಅಂತಂದರೆ ಪಾಕಿಸ್ತಾನ ಏನು ಭಾರತವನ್ನು ಈಸಿಯಾಗಿ ಗೆದ್ದು ಬಿಡ್ತಾರೆ ಅನ್ನೋ ಥರ ಲೆಕ್ಕ ಮಾಡ್ತಾರೆ. ಭಾರತ ಆಡಿದಂತಹ ಇನ್ನೊಂದೇನು ಗೊತ್ತಾ, ಭಾರತದಲ್ಲಿ ಕ್ರಿಕೆಟ್ನಲ್ಲಿ ರಾಜಕೀಯ ನೋಡಿದ್ ನಾವು ತುಂಬ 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 ರೇರ್. ಯಾರಿಗೆ ಒಳ್ಳೆ ಪ್ರದರ್ಶನ ಇದೆ ಅಂಥವ್ರನ್ನ ಮಾತ್ರ ತಂದು ಆಡಿಸ್ತಾರೆ. ಬೆಂಚಲ್ಲಿ ನೂರಾರು ಜನ ಕಾಯ್ತಾ ಇದ್ದಾರೆ. ಅದಕ್ಕೂ ಯಾಕೆ ಬೇಡವೇ ಬೇಡ. ಈಗಾಗಲೇ ಅರ್ಹತೆ ಸೂಪರ್ 8ಗೆ ಅರ್ಹತೆ ಪಡೆದಂತಹ ಅಮೇರಿಕಾದಲ್ಲಿ 6 ಜನ ನಮ್ಮ ಭಾರತೀಯರು ಆಡ್ತಾ ಇದ್ದಾರೆ. ಏನಕ್ಕೆ ಗೊತ್ತಾ? ಭಾರತದಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿ. ಇನ್ನು ಬೆಂಚನ್ನ ಕಾಯ್ತಾ ಇರೋರು ತುಂಬ ಜನ ಇದ್ದಾರೆ. ಅಲ್ಲಿನ ಪಾಕಿಸ್ತಾನದ ಮಾಜಿ ಆಟಗಾರರ ಜಂಬಗಳನ್ನು ನೋಡ್ಕೋಬೇಕು. ಈಸಿಯಾಗಿ ಗೆಲ್ತಾರೆ, ಫೈನಲ್ ಹೋಗೇ ಹೋಗುತ್ತೆ, ಭಾರತ ಲೀಗಲ್ಲೇ ಹೊರಗಡೆ ಬರುತ್ತೆ, ಸೂಪರ್ 8ಅಲ್ಲಂತೂ ಕಾಲೇ ಇಡಲ್ಲ. ಈಗ ಹೇಗಾಗಿದೆ ಅಂತಂದರೆ ಬಾಯಿ ಮುಚ್ಕೊಂಡು ಕೂತ್ಕೋಬೇಕಷ್ಟೇ, ಭಾರತಕ್ಕೆ ಸಪೋರ್ಟ್ ಮಾಡಬೇಕು. ಈಗ ನಾನು ವಿಶ್ವಕಪ್ ಆರಂಭಕ್ಕೂ ಮುಂಚೆನೂ ನೋಡಿದ್ದೀನಿ, ಆ ಪಾಕಿಸ್ತಾನ ಹೊರಗಡೆ ಹೋದ್ಮೇಲೆ ಈಗೇನು ಹೇಳ್ತಾ ಇದ್ದಾರೆ ಗೊತ್ತಾ, ಭಾರತ ತುಂಬ ಚೆನ್ನಾಗಿದೆ, ಆ ತಂಡವನ್ನು ನಾವು ಪ್ರೋತ್ಸಾಹ ಮಾಡ್ತೀವಿ. ಇಲ್ಲಿಗೆ ಬಂದಿದ್ದಾರೆ ಯಾಕೆ ಹೇಳಿ, ತಮ್ಮ ಯೂಟ್ಯೂಬ್ನಲ್ಲಿ ದುಡ್ಡು ಗಳಿಸ್ಕೋಬೇಕಷ್ಟೇ, ಬೇರೆ ಏನೂ ಇಲ್ಲ. ಭಾರತವನ್ನು ತೆಗಳಿದ್ರೆ ಅಲ್ಲಿಯವರೇ ಅವರಿಗೆ ಕುಟುಕ್ತಾರೆ ಅನ್ನೋ ಕಾರಣಕ್ಕಾಗಿ.
ಶಹೀನ್ ಆಫ್ರಿದಿ ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮ್ಮ ತಂಡ ಏನು ಗಲ್ಲಿ ತಂಡ ಅಲ್ಲ, ಗಲ್ಲಿ ಕ್ರಿಕೆಟ್ ಆಡೋರಲ್ಲ ನಾವು, ಬಟ್ ನಮ್ಮ ಬೆಂಬಲವಾಗಿ ನಿಲ್ಲಿ ಅಂಥೇಳಿ ಪಾಪ ಅಭಿಮಾನಿಗಳಿಗೆ ಮನವಿಯನ್ನು ಮಾಡಿದ್ದಾರೆ.
ಹಾಂ, ಮನವಿ ಅಷ್ಟೇ ಮಾಡ್ಬೇಕು ಅವ್ರು, ಬೇರೆ ಏನು ಮಾಡೋಕ್ಕಾಗತ್ತೆ. ಈಗಾಗಲೇ ಮನೆಗೆ ಹೋಗಿದ್ದಾರೆ, ಸೊ ಹಾಂ ಸೋತಾಗಿರಬೇಕು ಅನ್ನೋ ಥರ.
ಸೋತಾಗ ನಮ್ಮ ಜೊತೆಗಿರಬೇಕು ಅಂತೇಳಿ
ಈ ಕೆಲವೊಂದು ಪಕ್ಷಗಳು ಎಲೆಕ್ಷನಲ್ಲಿ ಸೋತಿರ್ತಾರಲ್ಲ, ಹಾಗೆ ಅವಾಗ ಹಂಗೆ ಈ ಥರ ನಮಗೂ ಬೆಂಬಲ ಕೊಡಿ, ನಾವು ನಿಮ್ಮ ಜೊತೆ ಕೆಲಸ ಮಾಡ್ತೀವಿ, ಮತ್ತೆ 5 ವರ್ಷ ಅವ್ರು ಕಾಣೋದೇ ಇಲ್ಲ.
ಆತ್ಮಾವಲೋಕನ.
ಈಗಲೂ ಕೂಡ ಇವ್ರು 4 ವರ್ಷ ಇನ್ನೆಲ್ಲಿ ಕಾಣೋದಿಲ್ಲ ಅಂತ ಅನ್ಕೋತೀನಿ ನಾನು.
ಹೌದೌದು
ಎಂಥ ಡಬ್ಬಾ ಟೀಮ್ನ ಆಯ್ಕೆ ಮಾಡಿದ್ರು ಅಂದರೆ ಇವರು, ಹೇಳ್ತೀನಿ, ನಾವು ರೆಕಾರ್ಡ್ಸ್ಗಳನ್ನು ನೋಡ್ತಾರೆ, ಬರೀ ರೆಕಾರ್ಡ್ಸ್ಗಳು, ಅದ್ರ ಮೇಲೆ ಖಂಡಿತವಾಗ್ಲೂ ಆಗಲ್ಲ. ನಮಗೆ ಶಿವಮ್ ದುಬೈನ ಯಾಕೆ ಆಯ್ಕೆ ಮಾಡಿದ್ರು ಗೊತ್ತಾ? ತುಂಬ ಚೆನ್ನಾಗಿ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ನ ಸ್ಪಿನ್ನರ್ಗಳನ್ನ ಅಟ್ಯಾಕ್ ಮಾಡಿದರು ಎಲ್ಲಿ IPLನಲ್ಲಿ. ರಿಂಕು ಸಿಂಗ್ ಅಂತವ್ರನ್ನ, ಆಮೇಲೆ ಗಿಲ್ ಅಂತವ್ರನ್ನ ಸೈಡ್ ಹೊಡೆದು ದುಬೈ ಬಂದರು ಅಂತಂದರೆ ಅವ್ರಿಗೊಂದು ಅರ್ಹತೆ ಇದೆ ಅಲ್ಲಿ. ನಮ್ಗೆ ಎಂತೆಂಥವ್ರು ಬೆಂಚಲ್ಲಿ ಕೂತ್ಕೊಂಡಿದ್ದಾರೆ ಗೊತ್ತಾ? The world ಕೊನೆಯ ಒಂದು ವಿಶ್ವಕಪ್ನ ಫೈನಲ್ ತನಕ ಹೋದಂಥ ರುವಾರಿ ಕುಲ್ದೀಪ್ ಯಾದವ್ ಬೆಂಚಲ್ಲಿದ್ದಾರೆ. ಆ ರಿಂಕು ಸಿಂಗ್ T20ಯಲ್ಲಿ ತುಂಬ ಅದ್ಭುತವಾಗಿ ಫಿನಿಶಿಂಗ್ ಹಂತವನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ, ಅವರು ಬೆಂಚಲ್ಲಿದ್ದಾರೆ.
ಹೌದು
ಆಮ್ಯಾಗ ವೇಗದ ಬೌಲರ್ಸ್ಗಳು ಬೆಂಚಿದ್ದಾರೆ. ಇವ್ರು ಬೆಂಚಲ್ಲಿರೋರನ್ನ ಬಿಡಿ, IPLನಲ್ಲಿ ತುಂಬ ಅದ್ಭುತವಾಗಿ ಪ್ರದರ್ಶನ ಕೊಟ್ಟವರು ಅನೇಕ ಜನ ಇನ್ನೂ ಕಾಯ್ತಾ ಇದ್ದಾರೆ, ಅವ್ರಿಗೆ ಅವಕಾಶಗಳೇ ಸಿಕ್ಕಿಲ್ಲ.
ಹೌದು ಹೌದು.
ಅಂತಂಥ ಆಟಗಾರರು ಇದ್ದಾಗ ಈ ಪಾಕಿಸ್ತಾನ ಅನ್ನುವಂಥ ತಂಡ ಖಂಡಿತವಾಗ್ಲೂ ಅವರ ತಂಡದ ಬಗ್ಗೆ ಯೋಚನೆ ಮಾಡಬೇಕು. ಅಲ್ಲಿ ಯಂಗ್ಸ್ಟರ್ಸ್ನ ಹುಡುಕಿ ತೆಕ್ಕಿ ಅವರು ತಂಡಕ್ಕೆ ಆಯ್ಕೆ ಮಾಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಪೊಲಿಟಿಕ್ಸ್ ಇದೆ ಅಲ್ಲಿ. ಅಂಥವರೆಲ್ಲ ವಿಶ್ವಕಪ್ನ ಗೆಲ್ತಾರೆ ಅಂದರೆ ಅದೊಂದು ಕೆಲವೊಂದು ಸರಿ ಏನು ಗೊತ್ತಾ, ಚಮತ್ಕಾರ ಅಂತ ನಡೆಯುತ್ತೆ ಗೊತ್ತಾ ಕ್ರಿಕೆಟಲ್ಲಿ. ಒಂದೊಂದು ಸರಿ ದೊಡ್ಡ ದೊಡ್ಡ ತಂಡಗಳು ಸಣ್ಣ ಸಣ್ಣ ತಂಡಗಳ ಜೊತೆಗೆ ಸೋತು ಬಿಡ್ತಾರೆ. ಅಂಥ ಚಮತ್ಕಾರಗಳಲ್ಲಿ ಏನಾದರೂ ಆದರೆ ಇವರು ವಿಶ್ವಕಪ್ ಗೆಲ್ಲಬೇಕು, ಅದನ್ನು ಬಿಟ್ಟರೆ ನೋ ಚಾನ್ಸ್ ಇದೆ.
ಅದೇ ಇವ್ರದ್ದು ಆಟಿಟ್ಯೂಡ್ ಹೇಗಿದೆ ಅಂತಂದರೆ, ಒಂದು ಪಂದ್ಯ ಗೆದ್ದುಬಿಟ್ರೆ ನಾವು ಇಂಡಿಯಾವನ್ನು ಸೋಲಿಸ್ಬಿಡ್ತೀವಿ, ಯಾವುದೇ ತಂಡದ ಮೇಲೆ ಗೆಲ್ತಾರೆ, ನಾವು ಇಂಡಿಯಾ ಲೆವೆಲಲ್ಲಿ ಇದ್ದೀವಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ.
ಹಾಂ, ಆ ಥರನೇ ಇದೆ, ಆ ಥರನೇ ಇದೆ. ಹೌದು ಹೌದು. ಅಲ್ಲ, ಅವರಿಗೆ ಗೆದ್ದು ಗೆದ್ದು ರೂಢಿ ಆಗಿಬಿಟ್ಟಿದೆ. ಯಾವ ಥರ ಗೆದ್ದಿದ್ದಾರೆ ಅಂತ ಅವಾಗಲೇ ಹೇಳಿದ್ನಲ್ಲ ನಾನು ನಿಮಗೆ.
ಹಾಂ ಹಾಂ, ಹಂಗೆ ಹಂಗೆ.
ಈಗ ಅವ್ರು ಎಲ್ಲೇ ಸೀರೀಸ್ ಹೋದರೂ ಕೂಡ ಆ ಸೀರೀಸ್ನ ಗೆದ್ಕೊಂಡೇ ಬರ್ತಾರೆ. ಆ ಸೀರೀಸನ್ನು ಆಡ್ತಾ ಇರೋದು ಚಿಕ್ಕ ಚಿಕ್ಕ ತಂಡಗಳು.
ಹೌದು,
ಈಗ ನೋಡಿ, ನಾವು ಎಲ್ಲಿ ವರ್ಲ್ಡ್ ಕಪ್ ಎಲ್ಲಿ ಒಂದು ಸ್ವಲ್ಪ ಕ್ರೇಜ್ ಕಡಿಮೆ ಆಯಿತು ಅಂತ ಇದೀವಿ ಗೊತ್ತಾ? ಈ ಚಿಕ್ಕ ಚಿಕ್ಕ ತಂಡಗಳು ಆಡುವಾಗ 40ಕ್ಕೆ ಆಲ್ಔಟು, 150ಕ್ಕೆ ಆಲ್ಔಟು, 30ಕ್ಕೆ ಆಲ್ಔಟು, ಇದನ್ನು ನೋಡಿದಾಗ ಇಂಥವ್ರ ತಂಡದ ಜೊತೆ ನೀವು ಆಡಿದರೆ ಎಲ್ಲಿ ಬರುತ್ತೆ? ರೆಕಾರ್ಡ್ಸ್ಗಳನ್ನು ಮಾಡ್ಬೋದು ನೀವು, ಬಟ್ ಅದನ್ನು ಬಿಟ್ಟು ತಂಡವನ್ನು ಗೆಲ್ಸೋದಕ್ಕಾಗಲ್ಲ, ಆಗಲ್ಲ ಆಗಲ್ಲ.
ಟೂರ್ನಮೆಂಟನ್ನು ಗೆಲ್ಲಕ್ಕಾಗಲ್ಲ ಅಂತೇಳಿ. ಖಂಡಿತ ಅದು ಒಂದು ಕಡೆ. ಆದರೆ ಈಗ ಪಾಟೀಲ್ರೇ, ಭಾರತದ ನೆಕ್ಸ್ಟ್ ಸೂಪರ್ 8ಅಲ್ಲಿ ಅಫ್ಘಾನಿಸ್ತಾನ ವಿರುದ್ಧ ಇರುವಂಥದ್ದು.
ಹೌದೌದು.
ಅಫ್ಘಾನಿಸ್ತಾನ, ಭಾರತ ಮತ್ತು ಅಫ್ಘಾನಿಸ್ತಾನ ಹೋಲಿಕೆ ಮಾಡಿದಾಗ ನನಗನ್ಸ್ತಾ ಇದೆ ಈ ಬಾರಿ ಅಂದರೆ ಈ ವಿಶ್ವಕಪ್ಪಲ್ಲಿ ಭಾರತಕ್ಕಿಂತ ಅಫ್ಘಾನಿಸ್ತಾನ ಟೀಮ್ ಚೆನ್ನಾಗಿದೆ ಅಂತ ಅನಿಸ್ತದೆ. ಯಾಕಂದರೆ 3ಕ್ಕೆ 3 ಕನ್ವಿನ್ಸಿಂಗ್ ಆಗಿ ಆ ವಿಕ್ಟ್ರಿಯನ್ನು ಪಡೆದಿರುವಂಥದ್ದು ಅಫ್ಘಾನಿಸ್ತಾನ. ಹಾಗಾಗಿ ಭಾರತ ಟೀಮ್ ಮುಂದೆ ಇರುವಂಥ ಪಂದ್ಯಗಳನ್ನು ಈಸಿಯಾಗಿ ತೆಗೆದುಕೊಳ್ಬಾರ್ದು ಅಂತ ನನ್ನ ಅನಿಸಿಕೆ.
ಮುಂದಿನ ಪಂದ್ಯಗಳನ್ನು ಈಸಿಯಾಗಿ ತೊಗೊಳೋದಕ್ಕೆ ಆಗೋದು ಇಲ್ಲ. ಯಾಕಂದರೆ ಸೂಪರ್ 8 ಹಂತದಲ್ಲಿ ಯಾವಾಗಲಾದರೂ ಹೊರಗಡೆ ಹೋಗುವಂಥ ಚಾನ್ಸ್. ಮತ್ತು ಏನು ಗೊತ್ತಾ, ಮಳೆ ಕೂಡ ಆಗ್ತಾ ಇರೋದ್ರಿಂದ ನಿಮಗೆ ಒಂದು ಪಾಯಿಂಟಲ್ಲಿ ಮಳೆ ಅಡ್ಡಿಯಾಗಿ ಎಲ್ಲೋ ಒಂದು ಮ್ಯಾಚ್ ಸೋತರೂ ಕೂಡ ನಿಮಗೆ ದೊಡ್ಡ ಇನ್ನಿಂಗ್ಸ್ ಹಿನ್ನಡೆ ಆಗುತ್ತದು.
ಹೌದು,
ಪ್ರತಿಯೊಂದು ಪಂದ್ಯವನ್ನು ಗೆಲ್ಲಬೇಕು. ಬಟ್ ನಾನು ಒಂದು ಕಡೆಗೆ ಒಪ್ಪೋದಿಲ್ಲ, ನಮ್ಗಿಂತ ಅಫ್ಘಾನಿಸ್ತಾನ ಸ್ಟ್ರಾಂಗ್ ಇದೆ ಅಂತ ಹೇಳಿ. ಅಫ್ಘಾನಿಸ್ತಾನಕ್ಕೂ ಅದು ಗೊತ್ತಿದೆ. ಏನು ಅಫ್ಘಾನಿಸ್ತಾನದಲ್ಲಿ ಒಳ್ಳೆ ಆಟಗಾರರಿದ್ದಾರೆ, ರಶೀದ್ ಖಾನ್ ಅಂತವರು, ಅಂತಹ ಕ್ಯಾಪ್ಟನ್ಸಿ, ಲೀಗಲ್ಲಿ ಗುರ್ಬಾಜ್ ಅವರು ಆಡ್ತಾ ಇರುವಂತಹ ರೀತಿ ಎಲ್ಲವನ್ನ ನೋಡಿದರೆ ಅಫ್ಘಾನಿಸ್ತಾನ ಸ್ಟ್ರಾಂಗ್ ಇದೆ. ಬಟ್ ಭಾರತದಷ್ಟೇನು ಸ್ಟ್ರಾಂಗ್ ಇಲ್ಲ. ಅವರು ನಂಬರ್ 1 ಪೊಸಿಷನಲ್ಲಿ ಇದ್ದಾರೆ, ಇಲ್ಲ ಅನ್ನಲ್ಲ. ಬಟ್ ಅವರು ಇನ್ನೂ ವೆಸ್ಟ್ ಇಂಡೀಸ್ ಎಂಬಲ್ಲಿ ಆಡಿಲ್ಲ. ಬಟ್ ನಾವು ಎ ಗ್ರೂಪ್ನಲ್ಲಿ ನಂಬರ್ 1 ಪೊಸಿಷನಲ್ಲಿ ಇದ್ದೀವಿ, 7 ಪಾಯಿಂಟ್ಸ್ಗಳನ್ನು ತೊಗೊಂಡಿದ್ದೀವಿ, ಪ್ಲಸ್ ರನ್ ರೇಟಲ್ಲಿದ್ದೀವಿ, ಬೌಲರ್ಸ್ಗಳ ಅದ್ಭುತವಾದ ಫಾರ್ಮ್ನಲ್ಲಿದ್ದಾರೆ. ನ್ಯೂಯಾರ್ಕ್ನಂಥ ಪಿಚ್ನಲ್ಲಿ ಬ್ಯಾಟಿಂಗ್ನಲ್ಲೂ ಕೂಡ ಕೆಲವೊಬ್ಬರು ಫಾರ್ಮ್ ಬಂದಿದ್ದಾರೆ. ನಮಗೆ ಒಂದೇ ಒಂದು ಸಮಸ್ಯೆ ಕಾಡ್ತಾ ಇರೋದು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿಯಿಂದ ರನ್ ಬರ್ತಾ ಇಲ್ಲ, ಜಡೇಜಾ ಅವರ ಒಂದು ಮ್ಯಾಜಿಕ್ ವರ್ಕೌಟ್ ಆಗ್ತಾ ಇಲ್ಲ. ಅದನ್ನು ಬಿಟ್ಟರೆ ಉಳಿದೆಲ್ಲ ಆಟಗಾರರಿಗೆ ಹೋಲಿಸ್ಕೊಂಡ್ರೆ ಒಂದಲ್ಲ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಸಿರಾಜ್ ಅವರು ಒಳ್ಳೆ ರನ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಬೂಮ್ರಾ ಅವರು ವಿಕೆಟ್ಸ್ ತೆಗಿತಾ ಇದ್ದಾರೆ, ರನ್ ಅಂತೂ ಕೊಡ್ತಾನೆ ಇಲ್ಲ. ಆಮೇಲೆ ಅಕ್ಷರ್ ಪಟೇಲ್ ಕೂಡ 20 ರನ್ನು ಇದುವರೆಗೂ ಕೂಡ ಕ್ರೂಷಿಯಲ್ ಮೂಮೆಂಟಲ್ಲಿ ತೆಗೆದಿದ್ದಾರೆ, 3 ವಿಕೆಟ್ಸ್ಗಳನ್ನು ತೊಗೊಂಡಿದ್ದಾರೆ, ಮತ್ತು ರನ್ಗಳನ್ನು ಕೂಡ ಕೊಟ್ಟಿಲ್ಲ. ಅರ್ಷದೀಪ್ ಸಿಂಗ್ ಎಂಥ ಬೌಲಿಂಗ್ ಮಾಡ್ತಾ ಇದ್ದಾರೆ, ತುಂಬ ಅದ್ಭುತವಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಸೂರ್ಯಕುಮಾರ್ ಯಾದವ್ ಒಂದು 50 ಹೊಡೆದು ಕಳೆದ ಪಂದ್ಯದಲ್ಲಿ ಒಂದು ವಿನ್ ಮಾಡಿಸಿದ್ರು, ದುಬೈ ಕಮ್ಬ್ಯಾಕ್ ಆಗಿದ್ದಾರೆ. ಆಮೇಲೆ ಎಲ್ಲರೂ ಕೂಡ ಫಾರ್ಮ್ನಲ್ಲಿದ್ದಾಗ ಖಂಡಿತವಾಗ್ಲೂ ನನಗೇನು ಅಷ್ಟು ಪ್ರಾಬ್ಲಮ್ ಏನು ಅನ್ನಿಸ್ತಾ ಇಲ್ಲ. ಮತ್ತು ಹಾರ್ದಿಕ್ ಪಾಂಡ್ಯ ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ದಾರೆ. ಅದು ಹಾರ್ದಿಕ್ ಪಾಂಡ್ಯ ಕಮ್ಬ್ಯಾಕ್ ಅಂತೂ ನನಗೆ ತುಂಬ ಖುಷಿಯಾಗಿದೆ. ವರ್ಲ್ಡ್ ಕಪ್ಪಲ್ಲಿ ಇದೇ ಜಾಗದಲ್ಲಿ ಕೂತ್ಕೊಂಡು ಅವ್ರನ್ನ, ಸಾರಿ, IPL ಇದೇ ಜಾಗದಲ್ಲಿ ಕೂತ್ಕೊಂಡು ನಾವು ತೆಗಳಿದ್ದೀವಿ. ಬಟ್ ಒಬ್ಬ ಆಟಗಾರ ಆತನ ಕಳಪೆ ಪ್ರದರ್ಶನದಲ್ಲಿ ಎಷ್ಟು ನಾವು ತೆಗಳಬೇಕು, ಆತ ಉತ್ತಮ ಪ್ರದರ್ಶನ ಕೊಟ್ಟಾಗ ಅಷ್ಟೇ ಅವ್ರನ್ನ ಹೊಗಳಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಆತನ ಫ್ಯಾಮಿಲಿ ಸಮಸ್ಯೆಗಳಿಂದ, ಮುಂಬೈ ಹೀನಾಯ ಸೋಲ್ನಿಂದ ಆತ ಕಮ್ಬ್ಯಾಕ್ ಮಾಡಿದ ರೀತಿ ಇದೆಯಲ್ಲ, ಅದು ಅದ್ಭುತವಾಗಿದೆ
ಅದನ್ನೇ ಹೇಳೋದು, ಸೋಲು ಗೆಲುವಿನ ಮೆಟ್ಟಲು ಅಂತೇಳಿ. ಅಂದರೆ IPL ಟೈಮಲ್ಲಿ ಆತನಿಗೆ ಮಾಡುವಂಥ ಟಾರ್ಚರ್ ಆಗಿರ್ಬೋದು, ಟ್ರೋಲ್ಗಳು,
ಅಷ್ಟೇ. ಟ್ರೋಲ್ಗಳು ಈಗಿಂದ ಏನು ಗೊತ್ತಾ,
ನಗು ಇಲ್ಲದೆ ಇದ್ರೂ ಸುಮ್ಮನೆ ನಗ್ತಾ ಇದ್ರು, ಪಾಪ ಅನ್ಸ್ತಾ ಇತ್ತು ಹಾರ್ದಿಕ್ ಪಾಂಡ್ಯ ಅವರು.
ಈ ಅವ್ರ ಪಾಪ ಮೊಬೈಲ್ ಹಿಂಗೆ ತಗೊಂಡ್ಬಿಟ್ರೆ ಅವ್ರ ಟ್ರೋಲ್ಗಳನ್ನೇ ಅವರೇ ನೋಡಿಕೊಂಡು ಎಷ್ಟು ನೋವು ಪಡ್ತಾರೆ. ಕೆಲವೊಂದ್ಸರಿ ಅವ್ರು ನೋಡಲ್ಲ ಬಿಡು, ಕೆಲವ್ರು ಇಗ್ನೋರ್.
ಆ ನೋವನ್ನು ಮರೆಯೋದಕ್ಕೆ ಎಲ್ಲೆಲ್ಲಿ ಸುಮ್ಮನೆ ಪ್ರಾಕ್ಟೀಸ್ ಮಾಡೋದು, ಇವ್ರ ಜೊತೆ ಸುಮ್ಮನೆ ನಗೋದು, ಅದೆಲ್ಲ ಭಾಳ ಕಷ್ಟಪಟ್ಟಿದ್ದಾರೆ.
ಹೌದೌದೌದು, ಅದು ಕಾಣಿಸ್ತಾ ಇತ್ತು, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇತ್ತು ಅದು.
ಹೌದು ಹೌದು ಹೌದು,
ಫೇಕ್ ನಗು ಕಾಣಿಸ್ತಾ ಇತ್ತು. ಆಮೇಲೆ ವಿನ್ನಿಂಗ್ ಮೂಮೆಂಟ್ ಇಲ್ಲದೆ ಇರುವಾಗ ಸೋಲಿನ ಹಂತದಲ್ಲಿ ಬಂದಾಗ ಸುಮ್ಮನೆ ಕೈ ಕುಟ್ಕೊಂಡು ಕೂತ್ಕೊಳ್ಳೋದು, ಮತ್ತು ಏನು ತಪ್ಪು ಮಾಡಿದ್ವಿ ಅಂತ. ಮತ್ತು ಇನ್ನೊಂದೇನು ಗೊತ್ತಾ, ಫಾರ್ಮಲ್ಲೂ ಇಲ್ಲ ಮನುಷ್ಯ. ಓಕೆಪ್ಪ, ಇವನೊಬ್ಬನೇ ಆಡಲಿಲ್ಲ, ಇವನೊಬ್ಬ ಆಡ್ದ ಎಲ್ಲರೂ ಆಡಲಿಲ್ಲ ಅನ್ನೋದಕ್ಕೂ ಅಲ್ಲ, ಅವನು ಆಡಲಿಲ್ಲ.
ಹೌದು.
ಒಂದು ಲೆಕ್ಕಾಚಾರದಲ್ಲಿ ಅಲ್ಲಿಂದ ಕಮ್ಬ್ಯಾಕ್ ಏನು ಮಾಡಿದ್ರಲ್ಲ, ಅತ್ಯದ್ಭುತವಾದಂಥ ಕಮ್ಬ್ಯಾಕ್ ಅದು.
ಇನ್ನು ರಿಷಬ್ ಪಂತ್ ಕೂಡ ಚೆನ್ನಾಗಿ ಆಡ್ತಿದ್ರು, ಅದರಲ್ಲಿ ಎರಡು ಮಾತೇ ಇಲ್ಲ.
ರಿಷಬ್ ಪಂತ್ ಬಗ್ಗೆ ಹೊಗಳಬೇಕು. ಆ್ಯಕ್ಚುಲಿ ನಾನು ಮರ್ತೆ, ಈ ಒಂದು ವಿಶ್ವಕಪ್ ಏನಾದರೂ ನಾವು ಗೆದ್ವಿ ಅಂತ ತಿಳ್ಕೊಳ್ಳಿ, ರಿಷಬ್ ಪಂತ್ ಅವರ ಕೊಡುಗೆ ಜಾಸ್ತಿ ಇರುತ್ತೆ.
ಹೌದು ಹೌದು
ನನಗೆ ಆ ವ್ಯಕ್ತಿ ಫಾರಿನ್ಗೆ ಹೋಗಿ ಆಡ್ದ ಅಂತ ತಿಳ್ಕೊಳ್ಳಿ, ಅಲ್ಲಿ ಒಂದು ಶತಕ ಅಂತೂ ಇದ್ದೇ ಇರ್ತಿತ್ತು ಒಂದು. ಮೊದಲೆಲ್ಲ ನಾವು ಹಿಸ್ಟ್ರಿಯಲ್ಲಿ ನೋಡಿದ್ದೀವಿ, ಗಬ್ಬ ಆ ಕ್ರೀಡಾಂಗಣದಲ್ಲಿ ಆ ಟೆಸ್ಟ್ ಮ್ಯಾಚ್ನ ಯಾರು ಮರೆಯೋದಕ್ಕೆ ಸಾಧ್ಯ ಇದೆ ಹೇಳಿ.
ಹೌದು
ಅಂಥ ಒಬ್ಬ ಆಟಗಾರ ವಿದೇಶದಲ್ಲಿ ಹೋದರೆ ಒಂಥರ ಚಮಕ್ತಾರೆ ಹಾಗೆ. ನಮ್ಮ ಥರ ರಾಹುಲ್ ದ್ರಾವಿಡ್ ಟೆಸ್ಟಲ್ಲಿ ಇದ್ದಂಗೆ, ಬೇಕಾದವ್ರು ಬಂದು ಬೇಕಾದಂಥ ಬಾಲ್ ಹಾಕ್ರಿ, ಬೌನ್ಸ್ ಹಾಕ್ರಿ, ಲೋ ಬೌನ್ಸ್ ಹಾಕಿ, ವೈಡ್ ಯಾರ್ಕರ್ ಹಾಕಿ, ನಿಮಗೆ ಹೊಡೆಯೋದು ನಾನು ಹೊಡಿತಾನೆ ಇರ್ತೀನಿ, ಎಲ್ಲಿ ರನ್ ಬೇಡವೋ ಅಲ್ಲಿ ಸುಮ್ಮನೆ ಇರ್ತೀನಿ ಅನ್ನೋ ಥರ. ಬಟ್ ರಿಷಬ್ ಪಂತ್ T20ಗೆ ಹೋಲಿಕೆ ಮಾಡಿದರೆ ಎಂಥದ್ದೇ ಪಿಚ್ ಇರಲಿ, ವಿದೇಶದಲ್ಲಿ ಹೇಳ್ತಾ ಇದ್ದೀನಿ ಸ್ಪೆಷಲ್ ಆಗಿ ವಿದೇಶದಲ್ಲಿ ಅಲ್ಲಿ ಅವ್ರು ರನ್ ತೆಗೆದೇ ತೆಗೆದಾರೆ. ಮತ್ತು ಸ್ಟ್ರೈಕ್ ರೇಟ್ ಕೂಡ 180 ಮೇಲೇ ಇದೆ ಪ್ರತಿಯೊಂದು ಪಂದ್ಯದಲ್ಲೂ ಕೂಡ. ಅದನ್ನು ಈ ಸರಿ ಅವರಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಅದ್ರ ಜೊತೆಗೆ ಅವ್ರಿಗೆ ಪ್ರಮೋಟ್ ಕೂಡ ಮಾಡ್ತಾ ಇದ್ದಾರೆ ನಂಬರ್ 3 ಜಾಗದಲ್ಲಿ.
ಹೌದು ಹೌದು.
ಅದನ್ನು ಬಿಟ್ಟು ನಂಬರ್ 1 ಬಂದರೂ ಕೂಡ ನನಗೇನು ಖುಷಿನೇ ಆ್ಯಕ್ಚುಲಿ.
ಎಸ್ ಪಾಟೀಲ್, ಹಾಗಾದರೆ ಸೂಪರ್ 8ಗೆ ಪ್ರವೇಶ ಮಾಡಿರುವಂಥ ಪ್ರಮುಖ ತಂಡಗಳನ್ನು ನಾವು ನೋಡೋಣ. ಯಾಕಂದರೆ 8 ತಂಡಗಳು ಪ್ರವೇಶ ಮಾಡಿದೆ.
ಹಾಂ, ನಾನೇ ಹೇಳ್ಬಿಡ್ತೀನಿ.
8ರಲ್ಲಿ ಈಗ ಆಲ್ಮೋಸ್ಟ್ ಅಲ್ಲಿ 8 ಅಂತ ಹೇಳ್ಬೋದು. ಬಾಂಗ್ಲಾದೇಶನ ನಾವು ಕಂಪೇರ್ ಮಾಡಿದ್ರೆ ಬಾಂಗ್ಲಾದೇಶ ಬಂದೇ ಬರುತ್ತೆ. ಬಟ್ ಈ 8 ತಂಡವನ್ನು ಬಿಟ್ಟು ಬೇರೆ ತಂಡಗಳು ಬರಬೇಕಿತ್ತ ಅಥವಾ ಇವೇ ಇರೋದಾ?
ಖಂಡಿತವಾಗ್ಲೂ ಸೂಪರ್ 8ಅಲ್ಲಿ 5 ಅಂತ ಇದೆ, ಅದನ್ನು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. 7 ತಂಡಗಳು ಈಗಾಗಲೇ ಅರ್ಹತೆಯನ್ನು ಪಡೆದುಕೊಂಡಿದೆ. ಭಾರತ ಎ ಗ್ರೂಪ್ನಿಂದ ಈಗಾಗಲೇ ಅರ್ಹತೆಯನ್ನು ಪಡ್ಕೊಂಡಿದೆ. ಅಮೇರಿಕ ಕೂಡ ಎ ಗ್ರೂಪ್ ಅರ್ಹತೆಯನ್ನು ಪಡ್ಕೊಂಡಿದೆ. ಇದು ನೋಡಿ ಎ ಗ್ರೂಪ್ನಲ್ಲಿರುವಂಥ 2 ತಂಡಗಳು. ಇನ್ನು ಸಿದಲ್ಲಿ ವೆಸ್ಟ್ ಇಂಡೀಸ್ ಮತ್ತು ಅಫ್ಘಾನಿಸ್ತಾನ 2 ತಂಡಗಳು ಅರ್ಹತೆಯನ್ನು ಪಡೆದುಕೊಂಡಿದೆ. ನೋಡಿ, ಎ ಮತ್ತು ಸಿ ಈಗಾಗಲೇ ಕಂಪ್ಲೀಟ್ ಆಗಿದೆ. ಇನ್ನು ಏನಿರೋದು ಅಂತಂದರೆ ಬಿ ಗ್ರೂಪ್ನಿಂದ 2 ತಂಡಗಳು ಈಗಾಗಲೇ 7 ಆಗಬೇಕಷ್ಟೇ.
ಆಗಿದೆ, ಬಟ್ ಸೂಪರ್ 8ಗೆ 5 ಅಂತಲ್ಲ, ಅದು 7 ಆಗಬೇಕಷ್ಟೆ.
ಆಸ್ಟ್ರೇಲಿಯಾ ಇದೆ, ಇಂಗ್ಲೆಂಡ್ ಇದೆ ಬಿ ಗ್ರೂಪಿನಿಂದ. ಇನ್ನು ಡಿ ಗ್ರೂಪ್ನಿಂದ ಒಂದೇ ಒಂದು ತಂಡ. ಇನ್ನು ಬಾಂಗ್ಲಾದೇಶ ಬರಬೇಕು. ಸೌತ್ ಆಫ್ರಿಕಾ ಈಗಾಗಲೇ ಅರ್ಹತೆಯನ್ನು ಪಡೆದುಕೊಂಡಿದೆ.
ಬಟ್ ಇಲ್ಲ, ಈ ತಂಡವನ್ನು ಬಿಟ್ಟು ಬೇರೆ ಮಿಸ್ ಆಗಿದೆ, ಈ ತಂಡ ಬರಬೇಕಾಗಿತ್ತು ಇಂಥ ಜಾಗದಲ್ಲಿ ಅಂತೇಳಿ.
ಅದೇ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಎಕ್ಸ್ಪೆಕ್ಟೇಷನ್ ಅಂತೂ ಇತ್ತು. ಒಂದು ಪಾಕಿಸ್ತಾನ ಬರಬೇಕು ಅನ್ನೋದಿತ್ತು, ನ್ಯೂಜಿಲೆಂಡ್ ಬರಬೇಕು ಅನ್ನೋದು ಎಲ್ರಿಗೂ ಕೂಡ ಇತ್ತು. ನ್ಯೂಜಿಲೆಂಡ್ ಒಂದು ಒಳ್ಳೆಯ ತಂಡ, ನಾನಂತೂ ಈಗಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀನಿ ಅದನ್ನು. ಒಳ್ಳೆ ಒಳ್ಳೆ ಆಟಗಾರರಿದ್ದಾರೆ. ಬಟ್ ಏನಿದು ಇಂಥ ಹೀನಾಯ ಪ್ರದರ್ಶನ, ಶಾಕ್ ಆಯಿತು.
ಹೌದು ಹೌದು.
ಡೆರಲ್ ಮಿಚೆಲ್ಲು, ಅಯ್ಯೋ ಶಾಕ್, ಅಂಥ ಆಟಗಾರರೆಲ್ಲರೂ, ವಿಲಿಯಮ್ಸನ್ನು ಎಂಥ ಎಲ್ಲರೂ ಕೂಡ IPLನಲ್ಲೇ ಮಿಂಚಿ ಹೋದವರು.
ವಿಲಿಯಮ್ಸನು,
ಖಂಡಿತವಾಗ್ಲೂ ಶಾಕ್, ಆ ತಂಡ ಇರಬೇಕಾಗಿತ್ತು.
ನ್ಯೂಜಿಲ್ಯಾಂಡು ಜೊತೆಗೆ ಶ್ರೀಲಂಕಾ ಕೂಡ ಚೆನ್ನಾಗಿತ್ತು ಈ ಬಾರಿ.
ಹೌದು,
ಶ್ರೀಲಂಕಾನು ಕೂಡ ಕೈ ಕೊಡ್ತು. ಆಮೇಲೆ ಪಾಕಿಸ್ತಾನ
ಶ್ರೀಲಂಕಾದ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಅದೇ ಹೇಳಿದ್ನಲ್ಲ ನಾನು ನಿಮಗೆ, ಅವರ ಒಂದು ಸ್ವಲ್ಪ ತಂಡನೇ ಸ್ಟ್ರಾಂಗ್ ಆಗಿತ್ತು. ಅಲ್ಲಿ ಸೌತ್ ಆಫ್ರಿಕಾ ಇದೆ, ಬಾಂಗ್ಲಾದೇಶ್ ಇದೆ, ನೆದರ್ಲ್ಯಾಂಡ್ ಇದೆ, ನೇಪಾಳ ಇದೆ, ಶ್ರೀಲಂಕಾ ಇದೆ. ಶ್ರೀಲಂಕಾದ ಇತ್ತೀಚಿನ ಪ್ರದರ್ಶನವನ್ನು ನೋಡಿದರೆ ಅವರ ಅರ್ಹತೆಗೆ ತಕ್ಕಂಗೆ ಅವ್ರು ಆಡಿದ್ದಾರೆ. ನನಗೇನು ಅವ್ರು ಬರಬೇಕು ಅಂತ
ಆರಂಭದಲ್ಲಿ ಭಾರಿ ಆರೋಪ ಮಾಡಿದರು ಅವರು ಪಿಚ್ ಮೇಲೆ, ಅಮೆರಿಕಾ ಮೇಲೆ.
ಇದೆ, ಏನು ಕುಣಿಯಕ್ಕೆ ಬರೋದ ಅವನಿಗೆ ನೆಲ ಡೊಂಕು ಅನ್ನೋ ಥರ ಇದೆ. ನೋಡಪ್ಪ, ನಿಮಗೆ ಸಣ್ಣ ಸಣ್ಣ ತಂಡಗಳು ಆಡ್ತಾ ಇದಾವಲ್ಲ, ಗೆಲ್ತಾ ಇದಾವಲ್ಲ, ಓಕೆ, ನೀವು ಅಫ್ಘಾನಿಸ್ತಾನಕ್ಕಿಂತ ಕಡಿಮೆ ಸ್ಕೋರಲ್ಲಿ ಇದ್ದೀರಾ, ಅವ್ರಿಗಿಂತ ಒಂದು ಸ್ವಲ್ಪ ಮೇಲ್ಗಡೆನೇ ಇದ್ದೀರಾ ತಾನೇ, ಒಳ್ಳೆ ಆಟವನ್ನು ಆಡಿ. ಯಾವುದೇ ಪಿಚ್ ಆದ್ರೇನು ಅವ್ರಿಗೂ ಅದೇ ತಾನೇ ಪಿಚ್ ಕೊಡೋದು. ಏನು ಅವ್ರಿಗೆ ಬೇರೆ ಪಿಚ್ಚಲ್ಲಿ ಆಡಿಸಿ ಇವ್ರಿಗೆ ಬೇರೆ ಪಿಚ್ಚಲ್ಲಿ ಏನು ಆಡಿಸಲ್ಲ.
ಸೇಮ್ ಪಿಚ್ ಇದೆ, ಓಕೆ. ಈಗ ಮೊದಲ ಬಾರಿಗೆ ಆಡಿಸ್ತಾ ಇದ್ದಾರೆ. ಒಂದು ಸ್ವಲ್ಪ ವಿಶ್ವಕಪ್ನಲ್ಲಿ ಆರಂಭಿಕ ಹಿನ್ನಡೆ ಖಂಡಿತವಾಗ್ಲೂ ಬ್ಯಾಟಿಂಗ್ ವಿಭಾಗಕ್ಕಾಗಿದೆ. ಅದನ್ನು ಒಂದು ಸ್ವಲ್ಪ ಯೂಟಿಲೈಸ್ ಮಾಡ್ಕೋಬೇಕಾಗಿತ್ತು. ನೋಡಿ, ನೀವು ಒಂದು ವಿಶ್ವಕಪ್ ಅಂತ ಹೋದಾಗ ಅಥವಾ ಒಂದು ಯಾವುದೇ ಬಿಗ್ ಸರಣಿಗೆ ಅಂತ ಹೋದಾಗ ನೀವು ಪಿಚ್ಚಿನ ಎಷ್ಟು ಕಂಪ್ಲೇಂಟ್ ಮಾಡೋಕ್ಕಾಗತ್ತೆ? ಆಡಲೇಬೇಕಲ್ವ, ಬೇರೆ ಆಪ್ಷನ್ ಇಲ್ಲ.
ಪಾಟೀಲ್, ಈಗ ಇಂಡಿಯಾ ಅಂತ ಬಂದಾಗಿ ಸೂಪರ್ 8ಗೆ ಅದೇ ಇದೇ ಟೀಮ್ ಇರುತ್ತೆ ಅಂದ್ರೆ ಈಗ ಏನು ಆಡ್ತಿದೆಯಲ್ಲ ಅದೇ ಟೀಮ್ ಇರುತ್ತೆ, ಅಥವಾ ಅಲ್ಲಿ ಏನಾದರೂ ಎಕ್ಸ್ಪೆರಿಮೆಂಟ್ ಏನಾದರೂ ನಡೀತಾ ಅಂದರೆ ಕುಲ್ದೀಪ್ ಯಾದವ್ನ ಕರೆ ತರುವಂಥ ಏನೋ ಸಾಧ್ಯತೆ ಇದೆಯಾ ಹೇಗೆ ಅಂತೇಳಿ?
ಈಗ ಎರಡು ಥರ, ಹೌದೌದೌದು, ಎರಡು ಥರ ಯೋಚನೆ ಮಾಡೋದಂಥ ಸಾಧ್ಯತೆಗಳಿದೆ. ಮ್ಯಾನೇಜ್ಮೆಂಟ್ ಕೂಡ ಅದನ್ನು ಯೋಚನೆ ಮಾಡುತ್ತೆ. ಒಂದು, ವಿನ್ನಿಂಗ್ ಟ್ರ್ಯಾಕ್ನಲ್ಲಿರುವಂಥ ತಂಡವನ್ನು ಕೆದಕೋದು ಬೇಡ ಅನ್ನೋದು ಒಂದಿರುತ್ತೆ. ಎರಡನೇದು, ಓಪನಿಂಗ್ ಸ್ಲಾಟ್ನಲ್ಲಿ ರನ್ ಬರ್ತಾ ಇಲ್ಲ, ಇಲ್ಲಿ ಚೇಂಜ್ ಮಾಡೋಣ. ರಿಷಬ್ ಪಂತ್ ಖಂಡಿತವಾಗ್ಲೂ 5-6ನೇ ಸ್ಥಾನದಲ್ಲಿ ಅವ್ರು ಫಿಟ್ ಇರ್ತಾರೆ, ಬೇಕಾದ್ರೆ ಅಲ್ಲೇ ಆಡ್ಸೋಣ ಆ್ಯಸ್ ಅ ಫಿನಿಷರ್ ಆಗಿ. ನೋಡಿ, ಒಂದು ಜೈಸ್ವಾಲ್ನ ಆರಂಭಿಕ ಆಟಗಾರನಾಗಿ ನೀವು ತೊಗೊಂಬಂದರೆ ಖಂಡಿತವಾಗ್ಲೂ ಪರ್ಫೆಕ್ಟ್ ಪ್ಯಾಕೇಜ್ ಅಂತ ಅನ್ನಿಸ್ತಾ ಇದೆ ನನಗೆ ಕೊನೆವರೆಗೂ ಕೂಡ.
ಹೌದು ಹೌದು,
ಈಗ ಎಲ್ಲೋ ಒಂದು ಕಡೆ ಮಿಸ್ ಹೊಡಿತಾನೆ ಇದೆ, ಕೊಹ್ಲಿ ಆಡ್ತಾ ಇಲ್ಲ, ಕೊಹ್ಲಿ ಆಡ್ತಾ ಇಲ್ಲ. ಓಕೆ, ನೀವು ಆಡ್ತಾ ಇಲ್ಲ ಅಂದರೆ ನಂಬರ್ 3 ಪೊಸಿಷನಲ್ಲಿ ಆಡಿ. ಅವ್ರು ಇಂಟರ್ನ್ಯಾಷನಲಲ್ಲಿ ನಂಬರ್ 3ನೇ ಆಡ್ತಾ ಇರೋದು. ಜೈಸ್ವಾಲ್ನ ಓಪನಿಂಗ್ ಸ್ಲಾಟ್ನಲ್ಲಿ ಕೊಡಿ, ಅವ್ರಿಗೆ ಫ್ರೀ ಹ್ಯಾಂಡ್ ಬಿಡಿ.
ಫ್ರೀ ಹ್ಯಾಂಡ್ ಬಿಟ್ಬಿಡ್ಬೇಕು ಓಪನಿಂಗಲ್ಲಿ.
ಓಕೆ, ಹೆಂಗಿದ್ರು ನಿಮ್ಗೆ ಸ್ಲಾಟಲ್ಲಿ, ಆ ಸ್ಲಾಟಲ್ಲಿ ರನ್ನೇ ಬರ್ತಾ ಇಲ್ಲ ಅಲ್ಲ, ಹೆಂಗಿದ್ರು ಓಕೆ, ವಿಕೆಟ್ ಹೋದ್ರು ಕೂಡ ರನ್ ಬಂದಿಲ್ಲ ಅಂತ ಸುಮ್ಮನಿದ್ ಬಿಡಿ. ಅಲ್ಲಿ ಜೈಸ್ವಾಲ್ ಮತ್ತು ರೋಹಿತ್ ಶರ್ಮಾ ಅವ್ರನ್ನ ಆರಂಭಿಕ ಆಟಗಾರನಾಗಿ ಕಳಿಸಿ, ನೀವು ಸೆಕೆಂಡಲ್ಲಿ ಕೊಹ್ಲಿ ಅವ್ರನ್ನ ಕಳಿಸಿ, ಫೋರ್ತಲ್ಲಿ ನಮಗೆ ಸೂರ್ಯಕುಮಾರ್, ಫಿಫ್ತಲ್ಲಿ ರಿಷಬ್ ಪಂತು, ಸಿಕ್ಸ್ತಲ್ಲಿ ಆಮೇಲೆ ಇವರು ಜಡೇಜಾ ಅವರಿದ್ದಾರೆ, ಹಾರ್ದಿಕ್ ಪಾಂಡ್ಯ ಅವರಿದ್ದಾರೆ. ಇಲ್ಲಿ ತನಕ ನಿಮ್ಮ ಬ್ಯಾಟಿಂಗ್ ಲೈನಪ್ ಇದ್ದಾಗ ಯಾಕೆ ಹೆದರ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ.
ಬ್ಯಾಟಿಂಗ್ ಡೆಪ್ತ್ ಮಾಡ್ಕೊಳ್ಬೇಕು ಅಂತೇಳಿ ಹಂಗೆ ಇರ್ಬೇಕು.
ಡೆಪ್ತ್ ಇರುತ್ತೆ,
ಯಾಕಂದರೆ ನೀವು ಹೇಳ್ದಂಗೆ ಓಪನಿಂಗಲ್ಲಿ ವಿರಾಟ್ ಕೊಹ್ಲಿ ಬಂದು ಬೇಗ ಔಟ್ ಆದರೆ ಇವರು ರಿಷಬ್ ಪಂತ್ ಬರ್ತಾರೆ.
ಮಧ್ಯಮ ಕ್ರಮಾಂಕದಲ್ಲಿ ಪ್ರೆಷರ್ ಬೀಳುತ್ತೆ ಅದು.
ರಿಷಬ್ ಪಂತ್ ಹೇಳೋಕ್ಕಾಗಲ್ಲ, ಅವ್ರ ಆಟ ಹಾಗೆ ಆಡೋದು, ಅವರು ಒಂಥರ ಮ್ಯಾಕ್ಸ್ವೆಲ್ ಇದ್ದಂಗೆ ಅವರು.
ಹೌದೌದು, ಅವ್ರು ಹಂಗೆ ಆಡೋದು. ಬಂತು ಅಂದ್ರೆ ಬಿಗ್ ಅಲ್ಲ, ಬಂತು ಅಂದ್ರೆ ಬಿಗ್ ಇನ್ನಿಂಗ್ಸ್ ಬರುತ್ತೆ, ಬರಲಿಲ್ಲ ಅಂದ್ರೆ ಅದು ಅಲ್ಲಿ ಏನಾದರೂ ವಿಕೆಟ್ ಹೋಯ್ತು ಅಂತ ತಿಳ್ಕೊಳ್ಳಿ, ಬ್ಯಾಕ್ ಟು ಬ್ಯಾಕ್ ಹಂಗೆ ಆಯಿತು.
ಹಾಂ, ಪಾಕಿಸ್ತಾನದ ಹೆಂಗಾಯ್ತು ಅವ್ರದ್ದು, ಎಷ್ಟೇ ಏನೇ ಮಾಡಿದ್ರು ಕೂಡ ಸುಮಾರು ಕ್ಯಾಚ್ ಬಿಟ್ಟರು, ಬಟ್ ಆಟವನ್ನು ಹಾಗೆ ಆಡಿದರು.
ಹಾಂ,
ಹಾಗೆ ಇರಬೇಕು ಮೆಂಟಾಲಿಟಿ, ಔಟ್ ಆದರೂ ಪರವಾಗಿಲ್ಲ ಅಂತೇಳಿ.
ಅಲ್ಲಿ ಸೂರ್ಯಕುಮಾರ್ ಯಾವ್ದೋ 22 ರನ್ ಇದ್ದಾಗ ಏನಾದರೂ ಕ್ಯಾಚ್ ಹಿಡಿದಿದ್ರೆ ಮ್ಯಾಚ್ ಟರ್ನ್ ಆಗಿಬಿಡ್ತಿತ್ತು.
ಹೌದು ಹೌದು,
ಇಂಥ ಪ್ರೆಷರ್ ಹ್ಯಾಂಡಲ್ ಮಾಡೋದಕ್ಕೆ ಮಧ್ಯಮ ಕ್ರಮಾಂಕದಲ್ಲಿ ಒಬ್ಬ ಆಟಗಾರ ಬೇಕು. ಅದನ್ನು ನಮಗೆ ಕೊಹ್ಲಿ ತುಂಬ ಚೆನ್ನಾಗಿ ನಿರ್ವಹಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವೈಯಕ್ತಿಕ ಆಸೆ ಅಂತೂ ಖಂಡಿತವಾಗ್ಲೂ ವಿರಾಟ್ ಕೊಹ್ಲಿ ಅವ್ರ ಹತ್ರ ನಾವು ಯಾವತ್ತೂ ನೋಡಿಲ್ಲ, ಮುಂದೆನೂ ನೋಡೋದಿಲ್ಲ. ವೈಯಕ್ತಿಕವಾಗಿ ಆಡುವಂಥದ್ದು ಏನೂ ಇಲ್ಲ, ಎಲ್ಲ ದಾಖಲೆಗಳನ್ನು ಪುಡಿ ಪುಡಿ ಮಾಡಿದ್ದಾರೆ. ನೀವು ನಂಬರ್ 2 ಅಲ್ಲೇ ಬನ್ನಿ, ಒನ್ ಡೌನಲ್ಲೇ ಬನ್ನಿ ಅನ್ನೋದು ನನ್ನ ಅಭಿಪ್ರಾಯ.
ನಂಬರ್ 3. ಹ್ಞೂ ಹ್ಞೂ
ಒಳ್ಳೇದಪ್ಪ. ಇಂಟರ್ನ್ಯಾಷನಲಲ್ಲಿ ನಾವು ಅವ್ರನ್ನ ಅದೇ ಸ್ಥಾನದಲ್ಲಿ ನೋಡಿ ಅನೇಕ ದಾಖಲೆಗಳನ್ನು ಅಲ್ಲಿ ನೋಡಿದ್ದೀವಿ. ಈಗಲೂ ಕೂಡ ಅದನ್ನು ಮಾಡಿದರೆ ಬೆಟರು. ಬಟ್ ಏನು ಮ್ಯಾನೇಜ್ಮೆಂಟ್ ಥಿಂಕ್ ಮಾಡುತ್ತೆ, ಬಟ್ ಗೆಲುವಿನ ಟ್ರ್ಯಾಕ್ನಲ್ಲಿ ಇದೆ ಇಲ್ಲ ಅದನ್ನು ನೋಡ್ತಾರೆ ಕೆಲವೊಬ್ರು. ಏ ಬೇಡಪ್ಪ, ಡಿಸ್ಟರ್ಬ್ ಮಾಡೋದು ಬೇಡ, 11ರ ಒಳಗೆ ಈಗ ವಿನ್ ಆಗ್ತಾ ಇದೆ, ಯಾಕೆ ಚೇಂಜಸ್ ಮಾಡ್ತೀರಾ ಅನ್ನೋರು ಇರ್ತಾರೆ.
ಹ್ಞೂ ಹ್ಞೂ ಪಾಟೀಲ್, ಇನ್ನೊಂದು ಚೇಂಜಸ್ ಆಗ್ಬೋದು ಅಂದರೆ ಶಿವಮ್ ದುಬೆ ಜಾಗದಲ್ಲಿ ಏನಾದರೂ ವಿಕೆಟ್ ಕೀಪರ್ ಆಗಿರುವಂಥ ಸಂಜು ಸ್ಯಾಮ್ಸನ್ಗೆ ಏನಾದರೂ ತರುವಂಥ ಸಾಧ್ಯತೆ ಇರುತ್ತಾ?
ಬೇಡ ಅನ್ಕೋತೀನಿ. ಯಾಕಂದರೆ ದುಬೆ ಅಮೆರಿಕ ವಿರುದ್ಧ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ. ಸ್ಯಾಮ್ಸಂಗ್ ಹೆಂಗೆ ಗೊತ್ತಾ, IPL ತುಂಬ ಚೆನ್ನಾಗಿ ಆಡ್ತಾರೆ. ಯಾವುದಾದ್ರು ಸರಣಿ ಸಿಕ್ಕರೆ ಅಟರ್ ಫ್ಲಾಫ್, ಇಂಟರ್ನ್ಯಾಷನಲ್ ಅಂತ ಬಂದರೆ ಇನ್ನೂ ಅಟರ್ ಫ್ಲಾಫ್ ಅವರು. ಅದರಲ್ಲೂ ನೀವು ವಿದೇಶದಲ್ಲಿ ಟ್ರೈ ಮಾಡೋದಾದರೆ ನನ್ನ ಪ್ರಕಾರ ದಯವಿಟ್ಟು ಬೇಡ, ಬೆಂಚಲ್ಲಿ ಕೂರಿಸಿ ಅವ್ರನ್ನ, ಬೇಕಾಗೇ ಇಲ್ಲ. ದುಬೆ ಖಂಡಿತವಾಗ್ಲೂ ಹೇಳ್ತೀನಿ, ಸ್ಪಿನ್ ಅಟ್ಯಾಕ್ನ ತುಂಬ ಚೆನ್ನಾಗಿ ನಿರ್ವಹಿಸ್ತಾರೆ. ನಾವು IPL ನೋಡಿದ್ವಿ, ಆತ ಮಧ್ಯಮ ಹಂತದಲ್ಲಿ 2 ವಿಕೆಟ್ ಹೋದ್ಮೇಲೆ ಬಂದರೆ ಎಂಥದ್ದೇ ಸ್ಕೋರ್ನ ಉಲ್ಟಾ ಪಲ್ಟಾ ಮಾಡ್ತಾರೆ. ನನಗೆ ಕಂಪ್ಯಾರಿಸಮ್ ತುಂಬ ಜನ ಮಾಡ್ತಾ ಇದ್ದಾರೆ. ರಿಂಕು ಸಿಂಗ್, ಶಿವಮ್ ದುಬೆ, ರಿಂಕು ಸಿಂಗ್, ಶಿವಮ್ ದುಬೆ. ಆ್ಯಕ್ಚುಲಿ ಏನು ಗೊತ್ತಾ, ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳಿಗೆ ವಿದೇಶಿ ಪಿಚ್ಗಳು ತುಂಬ ಹೆಲ್ಪ್ ಮಾಡ್ತವೆ. ಬೌನ್ಸಿ ಪಿಚ್ಗಳನ್ನ ತುಂಬ ಚೆನ್ನಾಗಿ ಆಡ್ತಾರೆ. ಮತ್ತು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳು ಇರೋದ್ರಿಂದ ಅವ್ರನ್ನ ಕಟ್ಟಿ ಹಾಕೋದಕ್ಕೆ ಲೆಫ್ಟ್ ಹ್ಯಾಂಡ್ ಬೌಲರ್ಗಳು ಜಾಸ್ತಿ ಇರೋದ್ರಿಂದ ಅವ್ರನ್ನ ಕಟ್ಟಿ ಹಾಕೋದಕ್ಕೆ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳು ತುಂಬ ಅತ್ಯಗತ್ಯ ಆಗುತ್ತೆ.
ಒಂದು ಒಳ್ಳೆಯ ಅವಕಾಶ. ಒಂದು ಅಫ್ಘಾನಿಸ್ತಾನ ಮೇಲೆ ಸ್ಪಿನ್ನರ್ ಜಾಸ್ತಿ ಇದ್ದಾರೆ, ಬೇಗ ಪ್ರಮೋಟ್ ಮಾಡಿದ್ರೆ
ಹೌದು ಹೌದು ಹೌದು, ಒಳ್ಳೆ ಮ್ಯಾಚ್ ಅಂತೂ ಖಂಡಿತವಾಗ್ಲೂ.
ಒಳ್ಳೆ ಆಡೋದಕ್ಕೆ ಅವಕಾಶ ಇರುತ್ತೆ.
ಇಲ್ಲಿ ಏನು ಚೇಂಜಸ್ ಅಂತೂ ಖಂಡಿತವಾಗ್ಲೂ 11ರ ಬಳಗದ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಮಾಡಿದರೆ ಒಂದೇ ಒಂದು ಎಕ್ಸ್ಪೆಕ್ಟೇಷನ್ ಏನು ಅಂತಂದರೆ ಜೈಸ್ವಾಲ್ನ ಆರಂಭಿಕರಾಗಿ ಬಂದು ಇವ್ರನ್ನ ಅಕ್ಷರ್ ಪಟೇಲ್ನ ಕೂರಿಸ್ಬೋದು.
ಯಾರನ್ನ ಕೂಡಿಸಿ, ಅಕ್ಷರ್ ಪಟೇಲ್ನ ಕೂಡಿಸಿ,
ಏನು ಅಷ್ಟೊಂದೇನು ಇಂಪ್ರೆಸ್ ಮಾಡಿಲ್ಲ ಈ ಒಂದು 3 ಪಂದ್ಯಗಳಲ್ಲಿ. 3 ವಿಕೆಟ್ ತೆಗೆದಿದ್ದಾರೆ, 20 ರನ್ ತೆಗೆದಿದ್ದಾರೆ, 3 ವಿಕೆಟ್ ತೊಗೊಂಡಿದ್ದಾರೆ. ಅವ್ರ ಬದಲಾಗಿ ಇವ್ರು ಬೆಟ್ರು ಅಂತೀನಿ. ಇದಕ್ಕಿಂತ ಕಳಪೆ ಪ್ರದರ್ಶನ ಕೊಟ್ಟವರು ಇದ್ದಾರೆ. ಜಡೇಜಾ ಏನೂ ಮಾಡಿಲ್ಲ, ಬಟ್ ಜಡೇಜಾನ ಕೂರ್ಸೋಕ್ಕಾಗಲ್ಲ.
ಜಡೇಜಾ. ಬಿಡೋಕ್ಕಾಗಲ್ಲ.
ಬೇಡ, is A class batsman ಆತ, ಎಂಥದ್ದೇ ಪರಿಸ್ಥಿತಿಯಲ್ಲಿ ಕೈ ಹಿಡಿತಾರೆ. ಮತ್ತು ಬಿಗ್ ಮ್ಯಾಚ್ ಅಂತ ಬರಲಿ, ಆ್ಯಕ್ಚುಲಿ ಫೈನಲ್ನಲ್ಲಿ, ಸೆಮಿಫೈನಲ್ನಲ್ಲಿ ಅವರ ಆಟ ತುಂಬ ಅದ್ಭುತವಾಗಿರುತ್ತೆ.
ಹ್ಞೂ ಹ್ಞೂ ಖಂಡಿತ ಹೌದು. ಯಾಕಂದರೆ ಬಿಗ್ ಮ್ಯಾಚಲ್ಲಿ ದೊಡ್ಡವರೇ ಆಡ್ತಾರಂತ ಹೇಳ್ತಾರಲ್ಲ ಹಾಗೆ.
ಅವ್ರನ್ನಂತೂ ಹಾಂ ಹಾಗೆ ಹಾಗೆ
ಸೊ ಹಂಗಾಗಿ ಒಂದು ಈಗ ಭಾರತಕ್ಕೆ ಒಂದು ಒಳ್ಳೆಯ ಅವಕಾಶ ಇರ್ಬೋದು ಪಾಟೀಲ್ ಈ ಬಾರಿ ಕಪ್ ಎತ್ತಿ ಹಿಡಿಯೋದಕ್ಕೆ. ಯಾಕಂದರೆ ನಾವೀಗಾಗಲೇ ಆರಂಭದಲ್ಲೇ ಮಾತನಾಡಿದ್ದೀವಿ, ಅಂದರೆ ರೋಹಿತ್ ಮತ್ತು ವಿರಾಟ್ ಕೊಹ್ಲಿ ಇದು ಕೊನೆ ಆಗ್ಬೋದು T20 ವಿಶ್ವಕಪ್ ಅಂತೇಳಿ.
ಹೌದು.
ರೋಹಿತ್ ಇಲ್ಲಾಂದರೆ ವಿರಾಟ್ ಇಬ್ಬರಲ್ಲಿ ಒಬ್ಬರಂತೂ ಕೊನೆ ವಿಶ್ವಕಪ್ ಆಗುವಂಥ ಸಾಧ್ಯತೆ ಇದೆ ಅಂತ.
ಏನು ಗೊತ್ತಾ, ಅದನ್ನು ಹೇಳಿದ್ರೇ ಎಷ್ಟೋ ಜನರಿಗೆ ಬೇಜಾರಾಗತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಕೊಹ್ಲಿ ಅವ್ರನ್ನ ಇನ್ಸ್ಪೈರ್ ಮಾಡಿಕೊಂಡು ಎಷ್ಟೋ ಜನ ಕ್ರಿಕೆಟ್ ಆಡ್ತಾರೆ. ಅದರಲ್ಲೂ ಕೂಡ RCB ಬೆಂಗಳೂರಿನಂಥ ನಮ್ಮಂಥ ಅಭಿಮಾನಿಗಳಿಗಂತೂ ಇನ್ನೂ ನೋವಿನ ಸಂಗತಿ ಅದು. ಬಟ್ ಅವರಂತೂ ಇನ್ನೂ ಹೇಳಿಲ್ಲ. ಇನ್ನೂ ಒಂದು ವಿಶ್ವಕಪ್ ಆಡಿದರೆ ನಮ್ಗೆ ಇನ್ನೂ ದೊಡ್ಡ ಖುಷಿ. ಬಟ್ ನನಗೇನು ಅನ್ನಿಸ್ತಾ ಇಲ್ಲಪ್ಪ, ಇನ್ನೂ ಅವರು ಅನ್ಫಿಟ್
ರೋಹಿತ್ ಕೊಹ್ಲಿ ಆಡ್ತಾರೆ, ಕೊಹ್ಲಿದೇನು ಗಂಭೀರಣ್ಣ ಬಂದುಬಿಟ್ರೇ ಸ್ವಲ್ಪ ಸಮಸ್ಯೆ ಆಗ್ಬೋದು.
ಕೊಹ್ಲಿ ಫಿಟ್ ಇದ್ದಾರೆ.
ಸೊ ಅದು ಮಾತುಕತೆ ಆಗ್ತಾ ಇದೆ.
ಹೌದೌದು, ಗಂಭೀರ್ ಏನಾದರೂ ಕೋಚ್ ಆದರೆ ಜಗಳ ಆಗತ್ತೆ ಅಂತ.
ಹಾಂ
ಬಟ್ ಏನಿಲ್ಲ, ಏನು ಗೊತ್ತಾ, ಅವ್ರೇನು ಚಿಕ್ಕ ಮಕ್ಕಳಲ್ಲ. ಒಂದ್ಸರಿ ಇಂಟರ್ವ್ಯೂನಲ್ಲಿ ಕೊಹ್ಲಿ ಅವರೇ ಹೇಳಿದ್ದು, ನಾವು ಚಿಕ್ಕ ಮಕ್ಕಳಲ್ಲ, ಆಟ ಅಂತ ಬಂದಾಗ ಕೆಲವೊಂದು ಸರಿ ಅಗ್ರೆಸಿವ್ ಆಗಿ ನಾವು ಮುಂದೆ ಹೋಗ್ಬೇಕಾಗತ್ತೆ, ಅದನ್ನೆಲ್ಲ ಮರೆತು ನಾವು ಮುಂದೆ ಹೋಗಬೇಕು. ಯಾರಿಗೆ ಗೊತ್ತು, ಅಕಸ್ಮಾತಾಗಿ ಅವ್ರು ಕೋಚ್ ಆಗಿ ಬಂದಮೇಲೆ ಉತ್ತಮ ಶಿಷ್ಯ ನಮ್ಮ ಕೊಹ್ಲಿನೇ ಆಗಿಬಿಟ್ರೆ ಏನು ಮಾಡ್ತೀರಾ?
ಹಂಗೆ ಆ ಥರ
ಹೇಳೋಕ್ಕಾಗಲ್ಲ ಅಲ್ವಾ? ಕೆಲವೊಂದು ಸಲ ಅಗ್ರೆಷನಲ್ಲಿ ಏನೋ ಒಂದು ಆ ಮೂಮೆಂಟಿಗೆ ಸ್ಪಾರ್ಕ್ ಹತ್ತಿರುತ್ತೆ, ಇದ್ದೇ ಇರುತ್ತೆ, ಅದೆಲ್ಲ ಕಾಮನ್ನು.
ಅಲ್ಲ ಇರುತ್ತೆ. ಆ ಟೀಮ್ ಅಥವಾ ಆಟ ಅಂತಂದಾಗ ಅದೆಲ್ಲ ಇರುತ್ತೆ. ಬಟ್ ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗಬಾರ್ದು ಅಂತ ರಾಯ್ಡು ಥರ.
ಬಟ್ ಕೊಹ್ಲಿ ಅಂಥದ್ದಿಲ್ಲ. ಮತ್ತೇನು ಗೊತ್ತಾ, ಕೊಹ್ಲಿ ಆ ಒಂದು ವ್ಯಕ್ತಿತ್ವ ಹೊಂದಿಲ್ಲ. ಆತ ಆ ಮೂಮೆಂಟ್ಗೆ ಏನೇ ಮಾಡಿರ್ಬೋದು, ಫ್ಯಾನ್ಸ್ಗೋಸ್ಕರ ಆಯಿತು, ಆತನ ಅಗ್ರೆಷನ್. ನೆಕ್ಸ್ಟ್ ಮೂಮೆಂಟ್ಗೆ ಅದನ್ನ ಏನಾದರೂ ಅರ್ಥಕೊಂಡ್ರೆ ಆತನ ಜೊತೆಗೆ ಹೋಗಿ ಮಾತಾಡಿದ್ದು ಸಾಕಷ್ಟು ಸರಿ ನಾವು ನೋಡಿದ್ದೀವಿ.
ಹೌದು ಹೌದು. ನವೀನ್ ಉಲಕ್ದು.
ನವೀನ್ ಉಲ್ ಹಕ್ದೇ ಎಕ್ಸಾಂಪಲ್ ತೊಗೊಳ್ಳಿ, ಆತನನ್ನು ಎಷ್ಟು ಕಾಡಿಸ್ತಾ ಇದ್ರು ಆತನ. ಮತ್ತು ಹಾರ್ದಿಕ್ ಪಾಂಡ್ಯ ಅವ್ರನ್ನ ತೊಗೊಳ್ಳಿ, ಓಕೆ, ಅವನನ್ನು ಹೆಂಗಿದ್ರು ಟ್ರೋಲ್ ಮಾಡ್ತಾ ಇದ್ರು ಬಿಡು, ನನಗೆ ಯಾಕಂತ ಅವ್ರು ಸುಮ್ಮನೆ ಇರ್ಬೋದಾಗಿತ್ತು.
ಹೌದು ಹೌದು ಹೌದು.
ಕೊಹ್ಲಿ ಅವ್ರನ್ನ ಎಲ್ಲ ಸಮಾಧಾನ ಮಾಡಿದ್ದು. ಅದಾದ ನಂತರ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಪ್ರೋತ್ಸಾಹ ಸಿಗೋದಕ್ಕೆ ಸ್ಟಾರ್ಟ್ ಆಯಿತು. ಸಾಕಷ್ಟು ಆಟಗಾರರು ಅವ್ರ ಜೊತೆ ವಿರೋಧ ವೈರತ್ವವನ್ನು ಕಳ್ಕೊಂಡು ಮತ್ತೆ ಸ್ನೇಹಿತರಾಗಿದ್ದಾರೆ. ನನಗೇನು ಅನಿಸಲ್ಲ, ಇನ್ನೂ ಒಂದು ವಿಶ್ವಕಪ್ ಆಡ್ತಾರೆ. ಬಟ್ ಇದನ್ನು ಗೆದ್ದು ಆಡಿದರೆ ಇನ್ನೂ ಖುಷಿ ಆಗುತ್ತೆ.
ಇನ್ನೊಂದು
ನೀವು ಹೇಳ್ದಂಗೆ ಈ ಸರಿ ಎಲ್ಲ ತಂಡಗಳಿಗೆ ಹೋಲಿಸ್ಕೊಂಡ್ರೆ ನಾನು ಫೈನಲ್ 4 ಎಕ್ಸ್ಪೆಕ್ಟೇಷನ್ ಮಾಡೋದು ಯಾವುದು ಅಂತಂದರೆ, ಒಂದು ವೆಸ್ಟ್ ಇಂಡೀಸ್, ಎರಡನೇದು ಆಸ್ಟ್ರೇಲಿಯಾ, ಮೂರನೇದು ಭಾರತ ಅಂತೂ ಫಿಕ್ಸ್ ಇದ್ದೇ ಇರುತ್ತೆ ಭಾರತ, ಇನ್ನು ಟಾಪ್ 4 ದಕ್ಷಿಣ ಆಫ್ರಿಕಾ.
ಟಾಪ್ 4?
ಈ 4 ತಂಡಗಳು ಟಾಪ್ 4ಗೆ ಬರ್ಬೋದು ಅಂತ ನಾನು ಅನ್ಕೋತೇನೆ.
ಬಟ್ ಈಗ ಟಾಪ್ 3 ನಮ್ಮ ಇಂಡಿಯಾ ಪರವಾಗಿ ಯಾರು ಚೆನ್ನಾಗಿ ಆಡ್ಬೋದು, ಆಡಬೇಕು ಅನ್ನೋರು ಇಂಥವರೇ ಆಡಬೇಕು, ಈ ಬಾರಿ ಒಂದು ನಮಗೆ ಒಂದು ಕಪ್ಪು ಒಂದು ಬೇಕು ಅಂತಂದರೆ ಇಂಥವ್ರ ಪ್ರದರ್ಶನ ಬೇಕು ಅಂತ.
ನೀವು ಕಪ್ ಬೇಕೇ ಬೇಕಪ್ಪ ಅಂತಂದರೆ, ನೀವು ಫೈನಲ್ಗೆ ಹೋಗಿದ್ದೀರಿ ಅಂತಂದರೆ ಅಲ್ಲಿ 3 ಜನರ ಕಾಂಟ್ರಿಬ್ಯೂಷನ್ ಜಾಸ್ತಿ ಕಾಣಿಸ್ತತೆ. ಒಂದು ವಿರಾಟ್ ಕೊಹ್ಲಿ, ಎರಡನೇದು ಸೂರ್ಯಕುಮಾರ್ ಯಾದವ್, ಮೂರನೇದು ಬೂಮ್ರಾ.
ರಿಷಬ್ ಬೂಮ್ರಾ, ರಿಷಬ್ನ ಬಿಟ್ಬಿಟ್ಟಿದ್ದೀರಾ.
ಮೂರು ಇಲ್ಲ, ಪರವಾಗಿಲ್ಲ ನಮಗೆ ರಿಷಬ್ ಅಂತ ಏನು ಗೊತ್ತಾ, ಕ್ರೂಷಿಯಲ್ ಮೂವ್ಮೆಂಟಲ್ಲಿ ಹಿಡಿತಾರೆ, ಬಿಗ್ ಮ್ಯಾಚಲ್ಲಿ ಹಿಡಿಯೋದು ಖಂಡಿತವಾಗ್ಲೂ ವಿರಾಟ್ ಕೊಹ್ಲಿ, ಸೂರ್ಯ, ಆಮೇಲೆ ಬೂಮ್ರಾನೇ. ಬೂಮ್ರಾನಂತೂ ನಾವು ಬಿಡೋಕ್ಕಾಗಲ್ಲ, is A class.
ನಮ್ಮಲ್ಲಿ ಬೂಮ್ರಾ ಜೊತೆ ಇನ್ನು ಒಬ್ಬ ಒಳ್ಳೆ ಬಾಲರ್ ಕೈ ಹಿಡಿದ್ರೆ ಇನ್ನೂ ಚೆನ್ನಾಗಿದೆ. ಅರ್ಷದೀಪ್ ಇದ್ದಾರೆ, ಬಟ್ ಅವ್ರ ಥರ ನಮಗೆ ಬೂಮ್ರಾ ಒಂದು 4 ರನ್ ಇದ್ರೂ ಕೂಡ ಅದನ್ನು ಡಿಫೆಂಡ್ ಮಾಡುವಂಥ ಕೆಪಾಸಿಟಿ ಇರೋರು.
Arshdeep ಹಾಕ್ತಾ ಇದ್ದಾರೆ. ಸಿ, ಈ ಪಿಚ್ಗಳು ಏನು ಗೊತ್ತಾ, ವೆಸ್ಟ್ ಇಂಡೀಸ್ ಆಗಿರ್ಬೋದು, ಆಮೇಲೆ ಅಮೆರಿಕ ಆಗಿರ್ಬೋದು, ಈ ಎಲ್ಲ ಪಿಚ್ಗಳು ಬ್ಯಾಟಿಂಗ್ ಫ್ರೆಂಡ್ಲಿ ಅಲ್ಲ ಇವು. ಯಾವುದೇ ಬೌಲರ್ ಆದರೂ ಕೂಡ ಅಲ್ಲಿ ಹಿಟ್ ಆಗ್ತಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ.
ಹೌದು
ಅರ್ಷದೀಪ್ ಸಿಂಗ್ ಆ್ಯಕ್ಚುಲಿ ಇಂಥ ಪಿಚ್ಗಳಲ್ಲಿ ಅವರ ಒಂದು ಮೊಣಚಾದ ದಾಳಿ ಅಂತ ಏನಂತೀವಲ್ಲ, ಅದನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಬೂಮ್ರಾಕ್ಕಿಂತನೂ ಅತಿ ಹೆಚ್ಚು ವಿಕೆಟ್ಗಳನ್ನು ತೊಗೊಂಡಿದ್ದೆ ಏನು ಅರ್ಷದೀಪ್, 7 ವಿಕೆಟ್ನ ತೊಗೊಂಡಿದ್ದಾರೆ.
ಹೌದು,
ಬಟ್ ಎಕಾನಮಿ ಅಂತ ಹೋದಾಗ ಬೂಮ್ರಾ ಅವ್ರದ್ದಿದೆ 4.9 ಇದೆ, ಬರೀ 4.9. ಎಂಥ T20ಯಲ್ಲಿ ಅದೊಂದು ಗ್ರೇಟ್ ಮೂಮೆಂಟ್ ಅನ್ಬೇಕು, ಅಷ್ಟು ಚೆನ್ನಾಗಿ ಬಾಲಿಂಗ್ ಆಗ್ತಾ ಇದ್ದಾರೆ. ವೆಸ್ಟ್ ಇಂಡೀಸಲ್ಲೂ ಹಾಗೆ ನಿಮಗೆ ಬಾಲ್ಗಳು ಹೇಗಾಗತ್ತೆ ಅಂದರೆ, ಒಂದೊಂದು ಬಾಲ್ಗಳು ಪೂರ್ತಿ ಬೌನ್ಸಿ ಪಿಚ್ಗಳಾಗಿ ಬರ್ತವೆ, ಒಂದೊಂದು ಫುಲ್ ಲೋ ಆಗಿ ಬಂದ್ಬಿಡ್ತವೆ. ಅಲ್ಲಿ ಎಂಥ ಆಟಗಾರರು ಅಂದರೆ ಟೆಸ್ಟ್ ಆಡುವಂಥ ಆಟಗಾರ ಬೇಕೇ ಬೇಕು. ವಿ ಸೇಪಲ್ಲಿ ಏನು ಅಂತೀವಲ್ಲ ನಾವು, ಪರ್ಫೆಕ್ಟ್ ಬ್ಯಾಟ್ಸ್ಮನ್, ಸ್ಟ್ರೇಟ್ ಡ್ರೈವ್ ಹೊಡೆಯುವಂಥವ್ರು, ಅಂಥವರೇ ನಿಮಗೆ ಆಗೋದು. ಇನ್ ಸ್ವಿಂಗ್ ಔಟ್ ಸ್ವಿಂಗ್ ತುಂಬ ಅದ್ಭುತವಾಗಿ ಮಾಡ್ಬೋದು ಬೌಲರ್ಗಳು ಮಿಂಚಿ ಹರಿಸ್ತಾರೆ ಇಲ್ಲಿ. ಬಟ್ ಇಂಥಲ್ಲಿ ಆಡುವಂತಹ ಆಟಗಾರ ಅಂದರೆ ನಾನು ಯಾಕೆ ಈ 3 ಜನರದ್ದು ಯಾಕೆ ಹೇಳಿದೆ ಅಂತ ಹೇಳ್ತೀನಿ ನಾನು. Virat Kohli as a test player ಅತ್ಯದ್ಭುತವಾಗಿ ಟೆಸ್ಟ್ಗಳನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಇಂಥ ಪಿಚ್ಗಳಲ್ಲಿ ಟೆಸ್ಟ್ ಪ್ಲೇಯರ್ಗೆ ಸಾಧ್ಯವಾದಷ್ಟು ಸ್ಟ್ರೈಕ್ ತುಂಬ ಚೆನ್ನಾಗಿ ಸಿಗುತ್ತೆ, ಕವರ್ ಡ್ರೈವ್ಗಳನ್ನು ತುಂಬ ಚೆನ್ನಾಗಿ ಹೊಡಿಬೋದು, ನಿಲ್ಲಬೇಕು.
ವಿಕೆಟ್ ಕೊಡದೆ ಯಾರು ಚೆನ್ನಾಗಿ ಆಡ್ತಾರೆ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ.
ನಿಮಗೆ ಮೊದಲು ಒಂದು ಬಾಲ್ಗಳು ಬಾಲ್ ಟು ರನ್ ಏನು 100% 100 ಸ್ಟ್ರೈಕ್ ರೇಟ್ನಲ್ಲಿ ಮಾಡ್ತಾಯಿದ್ರು ಕೂಡ ಡೆತ್ ಓವರ್ಸ್ನಲ್ಲಿ ನಿಮ್ಮ ಸ್ಟ್ರೈಕ್ ರೇಟ್ನ ಜಾಸ್ತಿ ಮಾಡ್ಕೋಬೋದು. ಸೂರ್ಯಕುಮಾರ್ ಹೇಗೆ ಅಂತಂದರೆ ಇಂಥ ಪಿಚ್ಗಳಲ್ಲಿ ಒಂದು ಸರಿ ಬೌಲರ್ಗಳನ್ನು ಹೆದರಿಸಿಬಿಟ್ರೆ ಬೌಲರು ಯದ್ವಾ ತದ್ವಾ ಬೌಲಿಂಗ್ ಹಾಕಿದರೆ ಎಂಥ ಸ್ಕೋರ್ ಆದರೂ ಬಿಗ್ ಸ್ಕೋರ್ ಆಗುತ್ತೆ. ಇನ್ನು ಬೂಮ್ರಾ ನಾನು ಅವಾಗಲೇ ಹೇಳಿದೆ, ಅಮೇರಿಕಾ ಮತ್ತು ಈ ಇಂಥ ವೆಸ್ಟ್ ಇಂಡೀಸ್ ಪಿಚ್ಗಳು ಬೌನ್ಸಿ ಆಗ್ಬೋದು, ಯಾರ್ಕರ್ ತುಂಬ ಚೆನ್ನಾಗಿ ಹಾಕ್ಬೋದು, ಅಷ್ಟು ಈಸಿಯಾಗಿ ಬ್ಯಾಟಿಗೆ ಬರದೇ ಇರೋ ಕಾರಣಕ್ಕಾಗಿ ಬೂಮ್ರಾ ಸಕ್ಸಸ್ ಆಗುತ್ತೆ. ನಾನೇನಾದರೂ ಫೈನಲ್ 2 ಅಂತ ನೋಡೋದಕ್ಕೆ ಹೋದರೆ, ಫೈನಲಲ್ಲಿ 2 ತಂಡಗಳಂತ ನೋಡೋದಕ್ಕೆ ಹೋದರೆ ಓಕೆ, ನನಗೆ ಆಸ್ಟ್ರೇಲಿಯಾ ಅನಿಸುತ್ತೆ ಮತ್ತು ಭಾರತ ಅನಿಸುತ್ತೆ.
ಎರಡು ತಂಡ.
4 ಈ 4 ತಂಡಗಳು, ಭಾರತ, ಏನು ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ, ಇಂಡಿಯಾ. ಅದ್ರ ಜೊತೆಗೆ ಫೈನಲಲ್ಲಿ ಆಸ್ಟ್ರೇಲಿಯಾ ಮತ್ತು ಭಾರತ ಅಂತ ನಾನು.
ಭಾರತ ಬಿಟ್ಟರೆ ಯಾರು ಬರಬಹುದು
ಭಾರತ ಬಿಡೋದೇ ಇಲ್ಲ ನಾನು, ಯಾಕೆ ಬರಲಿ?
ಅಲ್ಲ ಹೇಳ್ತಾ ಇದ್ದೀನಿ. ಈಗ ನಾವು ನಮ್ಮ ನಮ್ಮ ಟೀಮ್ ಇಂಡಿಯಾದ ಬಗ್ಗೆ ಮಾತನಾಡ್ತಾ ಇರೋದ್ರಿಂದ ನಮ್ಮನ್ನು ಜಾಸ್ತಿ ಹೊಗಳೋದು ಬೇಡ.
ಇಲ್ಲ ಇಲ್ಲ, ನಾವು ಬರೋದೇ, ನಾವು ಕನಸಲ್ಲೂ ಅದನ್ನು ಊಹೆ ಮಾಡ್ಕೊ. ನಾವು ಹೆಂಗೆ ಗೊತ್ತಾ, ನಾವು ಇಲ್ಲ ಇಲ್ಲ ನಾವು ಇಲ್ಲ ಇಲ್ಲ
ಈಗ ಟೀಮ್ ಇಂಡಿಯಾ ಬಿಟ್ಟು ಬೇರೆ ಏನಾದರೂ ಒಂದು ವೇಳೆ ಈಗ ಇಲ್ಲ ಅಂತಂದರೆ ಯಾರು ಬರ್ಬೋದು?
ಸಿ, ನಾನು ನಿಮ್ಗೆ ಹೇಳ, RCB ಇನ್ನು ಮುಗ್ದೇ ಹೋಯ್ತು ಅಂದಾಗಲೂ ಕೂಡ ನಾವು RCB ಹೋಗುತ್ತೆ ಅಂತ ಸೂಪರ್ ಕಂಪ್ಯೂಟರ್ ಇಟ್ಕೊಂಡು ಕುಂತವ್ರು. ನಮ್ಮ ಏನು ಸೆಮಿಫೈನಲ್ ತನಕ ಹೋಗಿದ್ವಿ ನಾವು. ನಾವು ಇಂಡಿಯಾ ಇಂಥ ಒಳ್ಳೆ ಪರ್ಫಾರ್ಮೆನ್ಸ್ ಇದ್ದು, ಇಂಥ ಒಳ್ಳೆ ಆಟಗಾರ ಇದ್ದು ನಾವು ಫೈನಲ್ ಹೋಗಲ್ಲ ಅಂತ ನಾವು ಯಾಕೆ ಅನ್ಕೊಳ್ಳೋಣ? ನಾವು ಅದಕ್ಕೆ ನಮ್ಮ ಹಂಗೆ ನಮ್ಮದು.
For ever team India. Thank you Patil, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you.
S, ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ಮೇಲೆ ನಿಜವಾದ ಆಟ ಶುರುವಾಗುತ್ತೆ. ಯಾಕೆಂದರೆ ಈ ಇಷ್ಟು ದಿನ ಅಮೆರಿಕದಲ್ಲಿ ನಡೀತಾ ಇತ್ತು, ಇನ್ಮೇಲೆ ಇದು ವೆಸ್ಟ್ ಇಂಡೀಸಲ್ಲಿ ನಡೆಯುತ್ತೆ. ಸೊ ಇನ್ಮೇಲೆ ಪಿಚ್ ಅಮೆರಿಕ ಥರ ಇರೋದಿಲ್ಲ, ಬಟ್ ಅದೇ ರೀತಿ ಇರುತ್ತೆ. ಬಟ್ ಇಲ್ಲಿ ಸ್ವಲ್ಪ ನೋಡೋದಕ್ಕೂ ಕೂಡ ಅವಕಾಶ ಸಿಗುತ್ತೆ, ರನ್ ಚೆನ್ನಾಗಿ ಬರುತ್ತೆ, ಬ್ಯಾಟಿಂಗ್ ಕೂಡ ಹೆಲ್ಪ್ ಆಗ್ಬೋದು. ಸೊ ಹಾಗಾಗಿ ಇನ್ನು ಮೇಲೆ ಒಟ್ಟು 7 ತಂಡಗಳು ಈಗ ಪ್ರವೇಶ ಮಾಡಿದೆ. ಇನ್ನು ಒಂದೇ ಒಂದು ತಂಡ ಅಂತಂದರೆ ಅದು ಬಾಂಗ್ಲಾದೇಶ್, ಇದು ಇವತ್ತು ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಉಳಿದಿರುವಂಥ 8 ತಂಡಗಳು ಇನ್ಮೇಲೆ ಯಾವ ರೀತಿಯಾಗಿ ಪ್ರದರ್ಶನವನ್ನು ನೀಡುತ್ತೆ, ನಮ್ಮೆಲ್ಲರ ಹಾರೈಕೆ ಏನು ಅಂತಂದರೆ ಟೀಮ್ ಇಂಡಿಯಾ ಫೈನಲ್ಗೆ ಹೋಗಬೇಕು, ಈ ಬಾರಿ ಕಪ್ ಎತ್ತಿ ಹಿಡಿಬೇಕು ಅಂತೇಳಿ. ನೋಡೋಣ ಟೀಮ್ ಇಂಡಿಯಾ ಕಡೆಯಿಂದ ಯಾವ ರೀತಿಯಾಗಿ ಪ್ರದರ್ಶನ ಇರುತ್ತೆ ಅಂತೇಳಿ. ನಮಸ್ಕಾರ.